ಇಬ್ರಾಹಿಂ ರೋಜಾ ಮುಂಭಾಗದಲ್ಲಿ ಅಲ್ಲಿನ ಇಬ್ರಾಹಿಂ ರೋಜಾ ಈದ್ಗಾ ಸಮಿತಿಯಿಂದ ಹಂಸಧ್ವನಿ 8 ಕಲಾವಿದರಿಂದ ಗಿಟಾರ್ ವಾದನ ಹಾಗೂ ದೇಶಭಕ್ತಿ ಗೀತೆಗಳನ್ನು ಇಟ್ಟುಕೊಂಡಿದ್ದಾರೆ. ಅದು ಯಾವ ರೀತಿ ಅಂತಂದ್ರೆ, ಇಬ್ರಾಹಿಂ ರೋಜಾ ಹಿಂದ್ಗಡೆ ಕಾಣಿಸ್ತದೆ. ಇಬ್ರಾಹಿಂ ರೋಜಾದ ಸ್ಟೆಪ್ಸ್ ಹತ್ರನೇ ಮುಂಭಾಗದಲ್ಲಿ ಪ್ಲಾಟ್ಫಾರ್ಮ್ ಹಾಕೊಂಡು ಲೈವ್ ಗಿಟಾರನ್ನು ನುಡಿಸ್ತಕ್ಕಂಥದ್ದು. ಅದು ಒಂದು ರೀತಿ ವಿಶೇಷವಾಗಿ ನಮ್ಮ ವಿಜಯಪುರದ ಒಂದು ಐತಿಹಾಸಿಕ ಸ್ಥಾನವನ್ನು, ಪ್ರವಾಸಿ ಸ್ಥಾನವನ್ನು ಜನರಿಗೆ ಬಿಂಬಿಸಲಿಕ್ಕೆ ಬಹಳ ಒಂದು ಒಳ್ಳೆಯ ಕಾನ್ಸೆಪ್ಟಲ್ಲಿ ಅವರು ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ದೇಶಭಕ್ತಿ ಗೀತೆಗಳನ್ನು ಕೂಡ ಅವರು ಇದನ್ನು ಮಾಡ್ತಾರೆ. 10 ಕಿಲೋಮೀಟರ್ ಇಬ್ರಾಹಿಂ ರೋಜಾದಿಂದ ವಾಪಸ್ಸು ವಾಟರ್ ಟ್ಯಾಂಕ್ ಕಡೆಯಿಂದ ಕೆಳಗಡೆ ಗಾಂಧಿ ವೃತ್ತದ ಕಡೆ ಬರ್ತದೆ. 21 ಕಿಲೋಮೀಟರ್ದವರು ಇಬ್ರಾಹಿಂ ರೋಜಾದಿಂದ ಟುವರ್ಡ್ಸ್ ಸೈನಿಕ್ ಸ್ಕೂಲ್ ಅವರು ಮುಂದುವರಿತಾರೆ. ಸೈನಿಕ್ ಸ್ಕೂಲ್ ಹೋಗಿ ಅಲ್ಲಿ ಎರಡನೇ ಗೇಟ್ನಿಂದ ಒಳಗಡೆ ಹೋಗಿ ಮೊದಲನೇ ಗೇಟಿಂದ ಹೊರಗಡೆ ಬರ್ತಾರೆ. ಸೈನಿಕ್ ಸ್ಕೂಲ್ ಕ್ಯಾಂಪಸ್ಸಲ್ಲಿ ಕೂಡ ಅಲ್ಲಿ ಮಕ್ಕಳಿಂದ ದೇಶಭಕ್ತಿಯ ಒಂದು ಗೀತೆಗಳನ್ನು, ಆ ದೇಶದ ಕುರಿತಾದಂತಹ ಒಂದು ವಿಶೇಷವಾದಂತಹ ಗೀತೆಗಳ ಅಲ್ಲಿ ಗಾಯನ ಆಗಲಿದೆ. ಅದರ ಜೊತೆಗೆ ವಾಪಸ್ಸು ವಾಟರ್ ಟ್ಯಾಂಕ್ದಿಂದ BM Patil road, ಇದು ಸೊಲ್ಲಾಪುರ ರೋಡಿಗೆ ನಾವೇನು ಬರ್ತೀವಿ, ಆ ಸವಿ ವಾಟರ್ಸ್ ಅವರು, ಸೋಮು ಜೇವೂರವರು, ಅವರು 10 ಕಲಾವಿದರ ಒಂದು ಬ್ಯಾಂಜೆ ವಾದನ ಮತ್ತು ಪುಷ್ಪಗಳ ಮೂಲಕ, ಯಾಕಂದ್ರೆ 21 ಕಿಲೋಮೀಟರ್ ಓಡೋರಿಗೆ ಅಷ್ಟೊತ್ತಿಗೆ ಅಲ್ಲಿ 14-15 ಕಿಲೋಮೀಟರ್ ಆಗಿರ್ತದೆ, ಸ್ವಲ್ಪ ಟಯರ್ಡ್ ಆಗಿರ್ತಾರೆ. ಅವರಿಗೆ ಚೇರಪ್ ಮಾಡೋ ಸಲುವಾಗಿ ಅವ್ರಿಗೆ ವಿಶೇಷವಾಗಿ ಪುಷ್ಪಗಳ ವೃಷ್ಟಿಯನ್ನು ಮಾಡಿ ಅವರನ್ನ ಓಟಕ್ಕೆ ಪ್ರೇರಣೆಯನ್ನು ಕೊಡ್ತಾರೆ. ನಂತರ ಅದು ವಾಟರ್ ಇದಕ್ಕೆ ನಮ್ಮ ಬಂಜಾರ ಕ್ರಾಸಿಗೆ ಬರ್ತದೆ. ಅಲ್ಲಿ ಬಾಬಾ ಸ್ಟೀಲ್ ಮತ್ತು ಓಮ್ ಟ್ರೇಡರ್ಸ್ ಅಂತ ಹೇಳಿ ನಮ್ಮ ಬಾಬು ಚೌಹಾಣ್ ಅಂತ ಹೇಳಿ ನಮ್ಮ ಸ್ನೇಹಿತರು, ಅವರು 14 ಜನ ಮಹಿಳಾ ಕಲಾವಿದರು ಈ ಬಂಜಾರ ನೃತ್ಯ, ನಮ್ಮ ಬಿಜಾಪುರದ ಟ್ರೆಡಿಷನ್ ಬಂಜಾರ ನೃತ್ಯವನ್ನ ಅವರು ಪ್ರದರ್ಶನ ಮಾಡ್ತಾ ಇದ್ದಾರೆ. ಬಂಜಾರ ಕ್ರಾಸಿಂದ ಯೂ ಟರ್ನ್ ಆಗಿ BLDE ಕ್ಯಾಂಪಸ್ನಲ್ಲಿ ಬರ್ತದೆ. ಈ BLDL ಕ್ಯಾಂಪಸ್ಸಲ್ಲಿ ಕೂಡ ನಾವು ರಂಗು ರಂಗಿನ ರಂಗೋಲಿಯ ಮೂಲಕ ಎಲ್ಲ ಓಟಗಾರರಿಗೆ ಸ್ವಾಗತವನ್ನು ಮಾಡ್ತೇವೆ. ಮತ್ತು ಇಲ್ಲಿನ ವೈದ್ಯಕೀಯ ವಿದ್ಯಾರ್ಥಿಗಳು ಚೇರಪ್ ನೃತ್ಯವನ್ನ ಇಲ್ಲಿ ವಿಶೇಷವಾಗಿ ಪ್ರದರ್ಶನವನ್ನು ಮಾಡ್ತಾರೆ. ಇಲ್ಲಿಂದ ವಾಪಸ್ಸು ಹೊರಗಡೆ ಬಂದು, ಹಾಸ್ಪಿಟಲ್ ಹತ್ರ ಹೊರಗಡೆ ಬಂದು ಟುವರ್ಡ್ಸ್ ಇಂಜಿನಿಯರಿಂಗ್ ಕಾಲೇಜು ಈ 21 ಕಿಲೋಮೀಟರ್ ಹೋಗ್ತದೆ. ಅಲ್ಲಿ ಹ್ಯಾಪಿ ಕೇಕ್ ತುಷಾರ್ ಗ್ರೂಪ್ ವತಿಯಿಂದ ಒಂದು DJ sound system ಅನ್ನ ವ್ಯವಸ್ಥೆ ಮಾಡಿ ಓಟಗಾರರಿಗೆ ಹುರಿದುಂಬಿಸ್ತಾರೆ. ನಂತರ ನಮ್ಮ ಓಟ ಜ್ಞಾನಯೋಗಾಶ್ರಮಕ್ಕೆ ಹೋಗ್ತದೆ. ಜ್ಞಾನಯೋಗಾಶ್ರಮದ ಮಲ್ಲಿಕಾರ್ಜುನ ಶ್ರೀಗಳ ಸಮಾಧಿ ಸುತ್ತ ಓಡಿ ವಾಪಸ್ ಬರಬೇಕಾದ್ರೆ ಅಲ್ಲಿ ಸಂತನೆಂದರೆ ಯಾರು ಅಂತಕ್ಕಂಥ ನಮ್ಮ ಸಿದ್ದೇಶ್ವರ ಸ್ವಾಮೀಜಿಯವರ ಕುರಿತು ವರ್ಣಿಸ್ತಕ್ಕಂಥ ಒಂದು ಗಾಯನವನ್ನು ಅದು ಧ್ವನಿ ಸುರುಳಿ ಅಲ್ಲಿ ಓಡ್ತಾ ಇರ್ತದೆ. ಅದನ್ನು ಮುಗಿಸ್ಕೊಂಡು ಯೂಟರ್ನ್ ಮಾಡಿ ವಾಪಸ್ ನಾವು ಇದೇ ರಸ್ತೆಯಲ್ಲಿ ವಾಪಸ್ ಬರ್ತೀವಿ. ಬಂದಾಗ ಸಿದ್ದೇಶ್ವರ ಪೆಟ್ರೋಲಿಯಂ ಸಚಿನ್ ಕಲ್ಲೂರ್ ಅವರು 6 ಜನ ಕಲಾವಿದರ ನವಿಲು ಕುಣಿತವನ್ನ ಈ ಸಿದ್ದೇಶ್ವರ ಪೆಟ್ರೋಲಿಯಂ ಹತ್ರ ಅಶ್ವಿನಿ ಹಾಸ್ಪಿಟಲ್ ಕಾರ್ನರ್ಗೆ ಅವರ ಪೆಟ್ರೋಲ್ ಪಂಪ್ ಇದೆ, ಕಲ್ಲೂರು ಪೆಟ್ರೋಲ್ ಪಂಪು, ಅಲ್ಲಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದರ ನಂತರ ಸಿದ್ದೇಶ್ವರ ದೇವಸ್ಥಾನದ ಎದುರಿಗೆ, ಐತಿಹಾಸಿಕ ಪ್ರಸಿದ್ಧ ಸಿದ್ದೇಶ್ವರ ದೇವಸ್ಥಾನದ ಎದುರಿಗೆ ಸಿದ್ದೇಶ್ವರ ಸಹಕಾರಿ ಬ್ಯಾಂಕಿನ ಆಡಳಿತ ಮಂಡಳಿಯರು ರವೀಂದ್ರ ಬಿಜ್ಜರ್ಗಿ ಅವರ ಅಧ್ಯಕ್ಷರು ಮತ್ತು ಆಡಳಿತ ಮಂಡಳಿಯರು 10 ಕಲಾವಿದರ ಒಂದು ಡೊಳ್ಳು ಕುಣಿತವನ್ನ ಸಿದ್ದೇಶ್ವರ ದೇವಸ್ಥಾನದಲ್ಲಿ ಏರ್ಪಾಡು ಮಾಡಿದ್ದಾರೆ. ನಂತರ ನಾವು ಗಾಂಧಿ ವೃತ್ತಕ್ಕೆ ಹೋಗ್ತೀವಿ. ಸೇಮ್ ಗಾಂಧಿ ವೃತ್ತದಲ್ಲಿ ಮೊದಲು ಏನು ನಡೆದಿರ್ತದೆ ಅದು ಕಂಟಿನ್ಯೂ ಇರ್ತದೆ. ಬಸವೇಶ್ವರ ವೃತ್ತಕ್ಕೆ ಬರ್ತೀವಿ, ಬಸವೇಶ್ವರ ವೃತ್ತದಲ್ಲಿ ಅದು ಕಂಟಿನ್ಯೂ ಇರ್ತದೆ. ನಂತರ ರನ್ನು ಬಾರಾಕಮಾನ್ದಲ್ಲಿ ಒಳಗಡೆ ಹೋಗಿ ಯೂ ಟರ್ನ್ ಆಗ್ತದೆ. ಹೋದ ಸಲ ಏನಿತ್ತು, ಬಾರಾಕಮಾನಕ್ಕೆ ಬರಬೇಕಾದ್ರೆ ಬಾರಾಕಮಾನ್ ಹೋಗ್ತಿದ್ರು. ಈಗ ಸಲ ವಾಪಸ್ ಹೋಗ್ಬೇಕಾದ್ರೆ ಬಾರಾಕಮಾನ್ ಹೋಗಿ ಬಾರಾಕಮಾನ್ ಯೂ ಟರ್ನ್ ಮಾಡಿಕೊಂಡು ವಾಪಸ್ ನಾವು ಸ್ಟೇಡಿಯಂಗೆ ಹೋಗ್ತೀವಿ. ಬಾರಾಕಮಾನ್ದಲ್ಲಿ 5 ಕಲಾವಿದರಿಂದ ಕೊಳಲು ವಾದನವನ್ನ ಬಾರಾಕಮಾನದ ಕಟ್ಟೆಯ ಮೇಲೆ ಕೂತ್ಕೊಂಡು, ಅದರ ಹಿಂಭಾಗದಲ್ಲಿ ಬಾರಾಕಮಾನ್ ಇರ್ತದೆ, ಅಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಪ್ರಾಯೋಜನ ಮಾಡಿದ್ದಾರೆ. 5 ಕಲಾವಿದರು ಆ ಕೊಳಲು ವಾದನವನ್ನ, ಬೆಳಗಿನ ನಿನಾದವನ್ನ ಅವರು ಮಾಡ್ತಾರೆ. ನಂತರ ಸ್ಟೇಡಿಯಂನಲ್ಲಿ ನಾವೇನ್ ಮಾಡ್ತಾ ಇದ್ದೀವಿ ಅಂತಂದ್ರೆ, ಈ 20,000 ಓಟಗಾರರು ಸಹಿತ ಸುಮಾರು ಅರೌಂಡ್ 8:30 8:45 ಅನ್ನೋಷ್ಟೊತ್ತಿಗೆ ಎಲ್ಲರೂ ವಾಪಸ್ ಬಂದಿರ್ತಾರೆ. 21 ಕಿಲೋಮೀಟರ್ ಓಡುವಂಥವ್ರು, ಆಮೇಲೆ 10 ಕಿಲೋಮೀಟರ್ದವರು, 5 ಕಿಲೋಮೀಟರ್ದವರು, ಸ್ಪೀಡ್ ಇದ್ದವರು 1.5 ಗಂಟೆ ಒಳಗೆ ಮೊದಲೇ ಬಂದಿರ್ತಾರೆ. On an average maximum 3 hours, ಅಂದ್ರೆ 9 ಗಂಟೆ ಒಳಗೆ ನಾವೆಲ್ಲರೂ ಅಲ್ಲಿಗೆ ಬರಬೇಕಾಗ್ತದೆ. So 3 hours maximum time limit ಇದೆ. ಸೊ 3 ಅವರ್ಸ್ ಒಳಗಡೆ ಬಂದಾಗ ನಾವು ಉಳಿದಂಥ ಎಲ್ಲ ಕಲಾವಿದರು ಏನು ಇಡೀ ರಸ್ತೆ ಉದ್ದಕ್ಕೆ ಮಾಡಿರ್ತಾರೆ, ಇವರೆಲ್ಲ ಕಲಾವಿದರು ಸ್ಟೇಡಿಯಂಗೆ ಬರ್ತಾರೆ. ಸೊ ಇಡೀ ಸ್ಟೇಡಿಯಂನಲ್ಲಿ ಈ ಒಂದು ಸಾಂಸ್ಕೃತಿಕ ವೈಭವದ ಒಂದು ಬಹುದೊಡ್ಡ ಪ್ರದರ್ಶನ ಆಗಿದೆ. ಅದಕ್ಕೆ ನಾನು ತಮ್ಮ ಸಹಯೋಗ ಸಹಕಾರ ಬೇಕು ಅಂತ ಹೇಳಿ ಕೇಳ್ತಾನೆ. ಇಂಥ ಒಂದು ಅದ್ಭುತ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಲಿಕ್ಕೆ ಎಷ್ಟು ಜನ ಪಾರ್ಟಿಸಿಪೇಟ್ ಓಡ್ತಾರೆ, ಓಡ್ಲಿ, ಓಡುವವರಿಗೆ ಚಪ್ಪಾಳೆ ಮುಖ್ಯ. ಯಾಕಂದ್ರೆ ಯಾರೇ ಒಬ್ಬ ಕಲಾವಿದನಿಗೆ ನಾವು ಸ್ಟೇಡಿಯಂನಲ್ಲಿ ಒಬ್ಬ ಆಟಗಾರನಿಗೆ ನಾವು ಎಷ್ಟು ಜೋರಾಗಿ ಅವರಿಗೆ ನಾವು ಪ್ರೇರಣೆ ಕೊಡ್ತೀವಿ, ಆ ಪ್ರೇರಣೆ ಅವರಲ್ಲಿ ಸ್ಫೂರ್ತಿ ಬರ್ತದೆ. ಇವತ್ತು ಬಿಜಾಪುರದಲ್ಲಿ ಆ ಕಲ್ಚರ್ ಇದೆ. ಈಗೇನು ನಾನು ಇದುವರೆಗೂ ಹೇಳಿದ್ನಿ, ಇದನ್ನ ಎಲ್ಲವನ್ನೂ ಸಹಿತ ಸ್ಥಳೀಯರು ಸ್ವಯಂ ಪ್ರೇರಣೆಯಿಂದ ಈ ಓಟಗಾರರಿಗೆ ಪ್ರೇರಣೆ ಕೊಡ್ಲಿಕ್ಕೆ ಮಾಡಿದ್ದಾರೆ. ಇಂಥ ಒಂದು ಕಲ್ಚರ್ ಬಿಜಾಪುರದಲ್ಲಿ ಇರಲಿಲ್ಲ. ಈ ಕಲ್ಚರ್ ಇವತ್ತು ಡೆವಲಪ್ ಆಗಿದೆ. ಇದನ್ನ ನಾವು ಸ್ವಾಗತ ಮಾಡ್ತೀವಿ. ಇದಕ್ಕೆ ಜನರಿಗೆ ನಾವು ಜನರ ಸಹಭಾಗಿತ್ವಕ್ಕೆ ಅಭಿನಂದನೆ ಸಲ್ಲಿಸ್ತೀವಿ. ಇದು ಬಾಂಬೆದಲ್ಲಿ ಮಾತ್ರ ಇತ್ತು. ಬೆಂಗಳೂರಿನಲ್ಲಿ ಓಡಬೇಕಾದ್ರೆ ಇವತ್ತು ಯಾರೂ ನಮಗೆ ಬಂದು ಚಪ್ಪಾಳೆ ಹೊಡಿತಕ್ಕಂಥದ್ದು ಈಗೇನು ನಾವು ಹೇಳಿದ್ವಿ ಇಂಥದ್ದು ಯಾವುದೂ ಸಹಿತ ಬೆಂಗಳೂರಿನಲ್ಲಿ ಇರೋದಿಲ್ಲ. ದೊಡ್ಡ ದೊಡ್ಡ ಕಂಪನಿಯವ್ರು ಮಾಡ್ತಾರೆ, ವಿಪ್ರೋದಂಥವ್ರು ಮಾಡ್ತಾರೆ, ಇನ್ಫೋಸಿಸ್ದವ್ರು ಮಾಡ್ತಾರೆ, TCSನವ್ರು ಮಾಡ್ತಾರೆ, ಇದು ಯಾವುದೂ ಇರೋದಿಲ್ಲ. ಇತ್ತೀಚೆಗೆ ನಾವು ಡೆಲ್ಲಿಯಲ್ಲಿ ನಮ್ಮ ಎಲ್ಲ ಸ್ನೇಹಿತರು ಹೋಗಿದ್ದೀವಿ. ಡೆಲ್ಲಿಯಲ್ಲಿ ಕೂಡ ಈ ಕಲ್ಚರ್ ಇಲ್ಲ. ಭಾಳ ಆದ್ರೆ ಕಾಲೇಜ್ ಹುಡುಗರು ಮಕ್ಕಳು ಬಂದು ನಮಗೆ ಪ್ರೇರೇಪಣೆ ಕೊಡ್ತಾ ಇದ್ರು. ಆದರೆ ಬಾಂಬೆ ಎಲ್ಲ ಏರಿಯಾಗಳಲ್ಲಿ ನಾವು ಎಸ್ಪೆಷಲಿ ಈ ಬೀಚ್ ದಂಡೆಗೆ ಮತ್ತು ಅಂಬಾನಿಯವರು, ಮಂಗೇಶ್ಕರ್ ಅವರ ಮನೆ ಇರ್ತಕ್ಕಂಥ ಅವರ ಏರಿಯಾದಲ್ಲೇನೆ, ಆರ್ಥರ್ ರೋಡಲ್ಲೇನೆ ಈ ನಮ್ಮ ರನ್ ಹೋಗ್ತದೆ. 47 ಕಿಲೋಮೀಟರ್ದು, 21 ಕಿಲೋಮೀಟರ್ದು. ಇಡೀ ಬಾಂಬೆ ಎಲ್ಲ ಅಪಾರ್ಟ್ಮೆಂಟಿನ ಜನ ರಸ್ತೆಗೆ ಬಂದು ಕುಣಿದು ಕುಪ್ಪಳಿಸಿ ಜನರಿಗೆ ಪ್ರೇರಣೆ ಕೊಡ್ತಿರ್ತಾರೆ. ಪೆಪ್ಪರ್ಮೆಂಟ್ ಕೊಡ್ತಾರೆ, ನೀರು ಕೊಡ್ತಾರೆ, ಜ್ಯೂಸ್ ಕೊಡ್ತಾರೆ, ಎಲ್ಲವನ್ನೂ ಸಹಿತ ಬಂದಿರ್ತಾರೆ. ಮತ್ತು ತಾವೇ ಬ್ಯಾಂಡ್ ಹಚ್ಚಿ ಬಾರಿಸ್ತಿರ್ತಾರೆ. ಹಿಂಗೆ ಬಾಂಬೆದಲ್ಲಿ ಆ ಕಲ್ಚರ್ ಇತ್ತು. ಆ ಕಲ್ಚರ್ ಬಾಂಬೆ ಬಿಟ್ಟರೆ ಬೇರೆ ಕಡೆ ಇರಲಿಲ್ಲ. ಇವತ್ತು ಬಿಜಾಪುರದಲ್ಲಿ ನಾವು ಆ ಕಲ್ಚರನ್ನು ನೋಡ್ತಾ ಇದ್ವಿ. ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಇವನ್ನ ನಮ್ಗೆ ರಸ್ತೆಯನ್ನ ಸ್ವಚ್ಛ ಕೊಡ್ತಕ್ಕಂಥ ಪೌರ ಕಾರ್ಮಿಕರು ಸಹಿತ ನಾಳೆ ರನ್ ಇದೆ ಅಂತ ಹೇಳಿ ರಸ್ತೆಯನ್ನ ಸ್ವಚ್ಛಗೊಳಿಸಿ ಶೃಂಗಾರ ಮಾಡ್ತಾ ಇದ್ದಾರೆ. ಬಿಜಾಪುರ ಬಗ್ಗೆ ಜನರಲ್ಲಿ ಭಾವನೆ ಬದಲಾಗ್ತದೆ, ಬಿಜಾಪುರ ಬದಲಾಗ್ತದೆ. ಬಿಜಾಪುರ ಬಗ್ಗೆ, ಬಿಜಾಪುರ ಅಂತಂದ್ರೆ ಮೊದಲು ಏನಿತ್ತು, ಒಂದು ಬಿಜಾಪುರ ಅಂದ್ರೆ ನೀರಿಲ್ಲಾರ್ದ ಊರು, ಬಿಜಾಪುರ ಅಂದ್ರೆ ಧೂಳಾಪುರ ಅಂತಿತ್ತು. ನಿಮಗೆ ಗೊತ್ತಿರ್ಬೋದು, ನಾವು ಲಾಸ್ಟ್ ಇಯರ್ ಬಿಟ್ಟು ಅದರ ಹಿಂದಿನ ವರ್ಷ ಬಿಜಾಪುರದಲ್ಲಿ ಓಡ್ಬೇಕಾದ್ರೆ ಅಥಣಿ ರೋಡಲ್ಲಿ ಓಡ್ತಾ ಇದ್ವಿ. ನಮ್ಮ ಬೆಳಗಾವ್ ಸ್ನೇಹಿತರು, ಏನ್ರಿ ಬಿಜಾಪುರ ಎಷ್ಟು ಚೆನ್ನಾಗಿದೆ, ನಾವು ಇಲ್ಲೇ ಬೇಕಾದ್ರೆ ಒಂದು ಸೈಟ್ ತೊಗೊಂಡ್ಬಿಡ್ತೀವಿ ಕೊಡಿಸ್ಬಿಟ್ರಿ ಅಂತಂದ್ರು. ಅವತ್ತು ಇಲ್ಲಿ ಸ್ಟೇ ಇದ್ರು ಅವರು. ನೆಕ್ಸ್ಟ್ ಡೇ ನಾನು ಸೊಲ್ಲಾಪುರ ರೋಡ್ಗೆ, ಇದು ಬರಟಿಗಿ ರೋಡ್ಗೆ ಸಿದ್ದೇಶ್ವರ ಸ್ವಾಮಿಗಳು ವಾಕ್ ಮಾಡ್ತಕ್ಕಂಥ ರಸ್ತೆ ಕರ್ಕೊಂಡು ಹೋದೆ. ಅದನ್ನ ನೋಡಿ ಅವ್ರ ಎಮೋಷನಲಿ ಅಟ್ಯಾಚ್ಮೆಂಟ್ ಆಗಿ ನಮ್ಗೆ ಇಲ್ಲೇ ಸೈಟ್ ಬೇಕು ಅಂತ 10 ಜನ ಸ್ನೇಹಿತರು ಒಂದೇ ಕಡೆ ಬರಟಿಗಿ ರೋಡಿಗೆ ಸೈಟ್ ಬುಕ್ ಮಾಡಿದ್ರು. ಬಿಜಾಪುರದವರು ಬೆಳಗಾವಿಗೆ ಹೋಗಿ ಬೆಂಗಳೂರಿಗೆ ಹೋಗಿ ಸೈಟ್ ಬುಕ್ ಮಾಡಿ ಅಲ್ಲೇ ನೆಲೆಸ್ಬೇಕಂದವರು. ಈಗ ಕಾಲ ಉಲ್ಟಾ ಆಗ್ತಾ ಇದೆ, ಜನ ಬಿಜಾಪುರ ಕಡೆ ಬರ್ತಾ ಇದ್ದಾರೆ. ಇಂತಹ ಒಂದು ಫೆಸ್ಟಿವಲ್ ಇದು. This is a sports and cultural festival. ಜೊತೆಗೆ ಒಂದು ಒಳ್ಳೆ ಕಾಜು, ಒಂದು ಪರಿಸರ ರಕ್ಷಣೆ, ಪರಿಸರ ಬೆಳಿಬೇಕು, ಜೊತೆಗೆ ನಮ್ಮ ಬಿಜಾಪುರದ ಹೆರಿಟೇಜ್ ಉಳಿಬೇಕು. ಇದನ್ನ ಹೆಚ್ಚು ಜನ ಪ್ರವಾಸಿಗರು ಬರಬೇಕಂತಕ್ಕಂಥ ದೃಷ್ಟಿಯೊಳಗೆ ಈ ಒಂದು ರನ್ ಅನ್ನು ಆಯೋಜನೆ ಮಾಡ್ತಾ ಇದ್ದೇವೆ. ಈ ವರ್ಷ ಬಹಳ ದೊಡ್ಡ ಪ್ರಮಾಣದಲ್ಲಿದೆ. ಅದಕ್ಕೆ ಹೆಚ್ಚು ಜನ ಬಿಜಾಪುರದ ನಾಗರಿಕರು ಮನೆಯಲ್ಲಿ ಕೂಡಲಾರ್ದೇ 21 ಕಿಲೋಮೀಟರ್ ರಸ್ತೆಯನ್ನು ನಾನು ಹೇಳಿದೆ, ಎಡ ಮತ್ತು ಬಲ ಬದಿಯಲ್ಲಿ ನಿಂತು ಈ ಓಟಗಾರರಿಗೆ ಪ್ರೇರಣೆ ತುಂಬಬೇಕು. ಜೊತೆಗೆ ಇದನ್ನ ಯಾರು ನೋಡ್ತಾರೆ, ಓಟವನ್ನು ಓಡೋರು ನೋಡಿದ್ರೆ ನೆಕ್ಸ್ಟ್ ಇಯರ್ ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ. ಯಾಕಂದ್ರೆ ಓಡುವಂಥದ್ದು ಬಹಳ ಇಂಪಾರ್ಟೆಂಟ್ ಇದೆ. ಸ್ಪೋರ್ಟ್ಸ್ ಇವತ್ತು ನೋಡ್ತೀವಿ, ಬಿಜಾಪುರದ ಇವತ್ತಿನ ಇಷ್ಟು ಜನಸಂಖ್ಯೆಯಲ್ಲಿ ನಾವು ನೋಡ್ತೀವಿ ಎಷ್ಟು ಜನ ಅಂತಂದ್ರೆ ಬೆಳಗಿನ ಟೈಮ್ ನಾವು ತೆಗೆದ್ರೆ, ಬೆಳಗಿನ ನಾವು 6 to 8 hours ನೋಡಿದ್ರೆ ಹೆಚ್ಚು ಜನ ನಿವೃತ್ತ ನೌಕರರು ವಾಕಿಂಗ್ ಮಾಡ್ತಿರ್ತಾರೆ. ಯುವಕರು ಯಾರು ಹೆಚ್ಚು ಜನ ಬರೋದಿಲ್ಲ. ಕೆಲವು ಜನ ಒಂದಿಷ್ಟು ಜಿಮ್ಗಳಿಗೆ ಬರ್ತಾರೆ, ಕೆಲವು ಜನ ಗ್ರೌಂಡ್ಗಳಿಗೆ ಬರ್ತಾರೆ. ಉಳಿದಂಥವರು ಮಧ್ಯರಾತ್ರಿವರೆಗೂ ಬೇರೆ ಬೇರೆ ಕಡೆ ಇರ್ತಾರೆ. ಮಾವ, ತಂಬಾಕು, ಗುಟ್ಕ, ನಶಾದಲ್ಲಿ ಮುಳುಗಿದ್ದಾರೆ. ಅವರು ಅದರಿಂದ ಹೊರಗಡೆ ಬರಬೇಕು. ಹೊರಗಡೆ ಬರಬೇಕಾದ್ರೆ ನಮ್ಮ ಬೆಳಗ್ಗೆ ಎದ್ದು ನಾವು ಬಿಜಾಪುರ ನೋಡಿದ್ರೆ ನೂರಾರು ಜನ ಎಲ್ಲ ರಸ್ತೆಯಲ್ಲಿ ಓಡ್ತಾ ಇರಬೇಕು, ವಾಕಿಂಗ್ ಮಾಡ್ತಾ ಇರಬೇಕು, ಸೈಕ್ಲಿಂಗ್ ಮಾಡ್ತಾ ಇರಬೇಕು, ಅಥವಾ ಬೇರೆ ಯಾವುದೋ ಎಕ್ಸಸೈಸ್, ಓಟನೇ ಅಂತಲ್ಲ, ಎನಿ ಎಕ್ಸಸೈಸ್ ಫಾರ್ಮ್ಯಾಟ್ನೊಳಗೆ ಅವ್ರು ಕೆಲಸ ಮಾಡ್ತಿದ್ರೆ, ಬೆವರು ಸುರಿಸಿದ್ರೆ ಅವರ ಆರೋಗ್ಯ ಗಟ್ಟಿಯಾಗಿರ್ತದೆ. ನಮ್ಮ ವಿನಂತಿ ಏನಂತಂದ್ರೆ ಇದ್ರ ಮೂಲಕ ಜನ ಹೆಚ್ಚು ಯುವಕರು ಹೊರಗಡೆ ಬರಬೇಕು.
ವಾಕಿಂಗ್ ಅಂದ್ರೆ ಬರೀ ನಿವೃತ್ತ ನೌಕರರಿಗಾಗಿದೆ, ಯಾರೂ ಯುವಕರು ಹೊರಗಡೆ ಬರ್ತಾ ಇಲ್ಲ, ಎಲ್ಲರೂ ಚಟಗಳಲ್ಲಿ ಮುಳುಗಿದ್ದಾರೆ, ಅವ್ರು ಹೊರಗಡೆ ಬರಬೇಕು. ಈ ಓಟ ಒಂದು ಪ್ರೇರಣೆ. ಅದಕ್ಕಾಗಿಯೇ ನಮ್ಮ ಸಚಿವ MB ಪಾಟೀಲರು ವಿಶೇಷ ಆಸಕ್ತಿ ವಹಿಸಿ ಮೊನ್ನೆ ಮೀಟಿಂಗಲ್ಲಿ ಹೇಳಿದ್ರು, ನೀವು ಮಕ್ಕಳಿಗಾಗಿ ಊಟ ಮಾಡ್ರಿ ಅಂತ ಹೇಳಿ. ನಾವು 5ನೇ ತಾರೀಕು ಪ್ರೀ ಇವೆಂಟು 5th Friday morning ಮಕ್ಕಳಿಗಾಗಿ ಊಟ ಇಟ್ಕೊಂಡಿದ್ದೀವಿ. ಮಕ್ಕಳಿಗಾಗಿ ಒಳ್ಳೆ ಪ್ರೈಸನ್ನು ಕೂಡ ಇಟ್ಟಿದ್ದೀವಿ. ಫಸ್ಟ್ ಪ್ರೈಸೇ 10,000, ಯಾಕಂದ್ರೆ ಮಕ್ಕಳಿಗೆ ಒಂದು ಪ್ರೇರಣೆ ಬರಬೇಕು ಅಂತ. ಈಗ ನಾ ಕೇಳ್ತಾ ಇದ್ದೀನಿ, ಬಿಜಾಪುರದ ಎಲ್ಲ ಶಾಲೆಗಳಲ್ಲಿ ಮಕ್ಕಳು ಈಗಾಗಲೇ ಶೂಗಳನ್ನು ಹಾಕೊಂಡು ಓಟದ ಪ್ರಾಕ್ಟೀಸನ್ನು ಆರಂಭ ಮಾಡಿದ್ದಾರೆ. ಇದು ಮುಂದುವರೆದರೆ ಆ ಮಕ್ಕಳು ಒಳ್ಳೆಯ ಸ್ಪೋರ್ಟ್ಸ್ ಮ್ಯಾನ್ ಆಗಿ ಬೆಳೀತಾರೆ. ಅದರ ಜೊತೆಗೆ ಬಹಳ ಮುಖ್ಯವಾಗಿ ಈ ಸಲ ನಾವು ಪ್ರೀ ಇವೆಂಟ್ ಹಿಂದಿನ ದಿನ 6ನೇ ತಾರೀಕು ಇಡೀ ದಿನ ಬೆಳಗ್ಗೆ 10ರಿಂದ ಸಂಜೆ 6ರವರೆಗೆ 4 ಗೋಷ್ಠಿಗಳನ್ನು ನಾವು ಮಾಡಿದ್ದೀವಿ. 4 ವಿಶೇಷವಾದಂಥ ಗೋಷ್ಠಿಗಳಿದ್ದಾವೆ, ಅದು ಆಗಲೇ ತಮಗೆ ಮಾಧ್ಯಮಕ್ಕೆ ನಾವು ತಿಳಿಸಿದ್ದೀವಿ. ಒಂದು ವಿಜಯಪುರದ ಫಸ್ಟ್ ವಿಜಯಪುರದ ಹೆರಿಟೇಜ್ ಬಗ್ಗೆ, ಇದರಲ್ಲಿ ಮುಖ್ಯವಾಗಿ ವಿಜಯಪುರದ ಹೆರಿಟೇಜ್ ಬಗ್ಗೆ ನಾವು ಗೋಷ್ಠಿಯನ್ನು, ಬೆಳಗಿನ ಗೋಷ್ಠಿಯನ್ನು ಏರ್ಪಾಡು ಮಾಡಿದ್ದೀವಿ. ಆದಿಲ್ಶಾಹಿಗಳ ಪೂರ್ವದ ಇತಿಹಾಸ ಮತ್ತು ಸಂಸ್ಕೃತಿ ಅದರ ಬಗ್ಗೆ ಗೋಷ್ಠಿ ಇದೆ, ಆನಂದ್ ಕುಲಕರ್ಣಿ ಅವರು ಮಾತಾಡ್ತಾರೆ. ಆದಿಲ್ಶಾಹಿಯವರ ಅವಧಿಯಲ್ಲಿನ ನಮ್ಮ ಸಂಸ್ಕೃತಿ ಯಾವ ರೀತಿ ಇತ್ತಂತದನ್ನು ಕೃಷ್ಣ ಕೋಲಾರ್ ಕುಲಕರ್ಣಿ ಅವರು ಮಾಡ್ತಾರೆ. ವಿಜಯಪುರದ ಸ್ಮಾರಕಗಳ ವಿಶೇಷತೆ ಏನಿದೆ ಅದನ್ನ ನಮ್ಮ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಧಾರವಾಡ ಸರ್ಕಲ್ನ ಸೂಪರಿಂಟೆಂಡೆಂಟ್ ಆದ ರಮೇಶ್ ಮೂಲಿಮನಿಯವರು ಮಾತಾಡ್ತಾರೆ. ನಮ್ಮ ಸ್ಮಾರಕಗಳ ಸಂರಕ್ಷಕರಾದ ಅಮೀನುದ್ದೀನ್ ಹುಲ್ಲೂರವರು ಈ ಗೋಷ್ಠಿಗಳನ್ನು ನಡೆಸಿಕೊಡ್ತಾರೆ. ಮಧ್ಯಾಹ್ನ 12ರಿಂದ 1:30ರವರೆಗೆ ಹೆಲ್ತ್ ಮತ್ತು ಫಿಟ್ನೆಸ್ಸು, ಅದರ ಜೊತೆಗೆ ಈ ಸ್ಟ್ರೆಸ್ ಅಂತಕ್ಕಂಥದ್ದು ಏನಿದೆ ಇದು ಬಹಳ ಜನರನ್ನ ಇವತ್ತು ನಮಗೆ ಕಾಡ್ತಾ ಇದೆ. ಇವತ್ತು ಮಾನಸಿಕ ಆರೋಗ್ಯ ಸ್ಥಿಮಿತ ಇರ್ಲಾರ್ದಕ್ಕೇ ನಾವು blood pressure, sugar, heart problem ಇವೆಲ್ಲಕ್ಕೂ ನಾವು ತೊಂದರೆಗೆ ನಮ್ಮ ಭಾಳ ಜನ ಈಡಾಗ್ತಾ ಇದ್ದೀವಿ. ಸಣ್ಣ ವಯಸ್ಸಿನಲ್ಲೇ ಇವತ್ತು BP ಬರ್ತದೆ, ಶುಗರ್ ಬರ್ತಾ ಇದೆ. ಈ ಕಾರಣಕ್ಕೋಸ್ಕರ ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡ್ಬೇಕನ್ನೋದ್ರ ಬಗ್ಗೆ ಒಂದು ಗೋಷ್ಠಿಯನ್ನು ಇಟ್ಕೊಂಡಿದ್ದೀವಿ. ಕಾರ್ಯದ ಒತ್ತಡದಲ್ಲಿ ಮನಸ್ಸಿನ ಸಮತೋಲನ ಮತ್ತು ದೈಹಿಕ ಆರೋಗ್ಯ ಯಾವ ರೀತಿ ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಶ್ರೀ BS Narendra ಅವರು, ಇವರು ಹಿರಿಯ ಅಧಿಕಾರಿಗಳು ಮತ್ತು ಮಾನ್ಯ ನಮ್ಮ ಕೈಗಾರಿಕಾ ಸಚಿವರ ಆಪ್ತ ಕಾರ್ಯದರ್ಶಿಗಳು ಬೆಂಗಳೂರಿನಲ್ಲಿ ಅವರು ಬರ್ತಾರೆ. ಅದೇ ರೀತಿ ನಿತ್ಯ ಆರೋಗ್ಯದಲ್ಲಿ ಡಯಟ್ ಮತ್ತು ವ್ಯಾಯಾಮದ ಮಹತ್ವದ ಕುರಿತು ಡಾಕ್ಟರ್ ಶಂಕರಗೌಡ ಪಾಟೀಲ್ ಕಣಮಡಿಯವರು ಮಾತಾಡ್ತಾರೆ. ಅದೇ ರೀತಿ ಸಾಮಾಜಿಕ ಕ್ಷೇತ್ರದಲ್ಲಿ ನಾವು ಇರ್ತಕ್ಕಂಥವ್ರು ಶಿಸ್ತು ಮತ್ತು ನಿಯಮ ಪಾಲನೆ, ಸಮಯ ಪಾಲನೆ ಯಾವ ರೀತಿ ನಾವು ಮಾಡ್ಕೊಳ್ಬೇಕಂತಕ್ಕಂಥದ್ದನ್ನ ನಮ್ಮ ಹಿಂದಿನ ಬಿಜೆಪಿಯ ಜಿಲ್ಲಾ ಘಟಕದ ಅಧ್ಯಕ್ಷರಾದ RS Patil Kuchbal ಅವರು ಅದ್ರ ಬಗ್ಗೆ ಅವರು ಮಾತಾಡ್ತಾರೆ. ನಮ್ಮ ಬಿಜಾಪುರದ ಖ್ಯಾತ ಬಿಸ್ನೆಸ್ ಮ್ಯಾನ್ ಆದಂಥ ಅನುಪಮ್ ರುಣವಾಲ್ ಅವರು ಈ ಗೋಷ್ಠಿಗಳನ್ನ ನಡೆಸಿಕೊಡ್ತಾರೆ. ಅದರ ಪ್ಲೇಸು ನಾವು ಸ್ಟೇಡಿಯಂದಲ್ಲಿನ ಸರ್, ಪ್ರೀ ಇವೆಂಟ್ ಪ್ಲೇಸು ಸ್ಟೇಡಿಯಂದ ಪಕ್ಕದ ಬಾಸ್ಕೆಟ್ ಅದು ಯಾವ ಗ್ರೌಂಡ್ ವಾಲಿಬಾಲ್ ಕೋರ್ಟ್ನಲ್ಲಿ ಇದನ್ನ ಪೆಂಡಾಲ್ ಹಾಕಿ ಅಲ್ಲಿ ಮಾಡ್ತಾ ಇದ್ದೇವೆ ಸರ್. ಆಮೇಲೆ ಮಧ್ಯಾಹ್ನದ ಸಮಯದಲ್ಲಿ 3 ಗಂಟೆಯಿಂದ 4:30ವರೆಗೆ ಬಿಜಾಪುರದ ಪರಿಸರದ ಬಗ್ಗೆ ಒಂದು ಗೋಷ್ಠಿ ಇದೆ. ನಗರದಲ್ಲಿ ಮನೆಗೊಂದು ಮರ, ಲೇಔಟ್ಗಳಲ್ಲಿ ಪ್ರತಿ ಲೇಔಟ್ಗೆ ಒಂದು ಉದ್ಯಾನವನ ಇರಬೇಕು ಅಂತಕ್ಕಂಥದ್ದು ನಮ್ಮ ವೃಕ್ಷೋತ್ಥಾನದ ಕಾನ್ಸೆಪ್ಟ್ ಆಗಿದೆ. ಈ ಕುರಿತು ನಮ್ಮ ಗಿಡ ನಮ್ಮ ಮರ ಸಂಘಟನೆಯ ಬಸವರಾಜ್ ಬೈಚ್ಬಾಳ್ ಅವರು ಮಾತಾಡ್ತಾರೆ. ಅದೇ ರೀತಿ ನಮ್ಮ KSDLನ ಮೈಸೂರು ಸೋಪ್ಸ್ ಅಂಡ್ ಡಿಟರ್ಜೆಂಟ್ ಲಿಮಿಟೆಡ್ನ MD ಆದಂಥ IFS ಅಧಿಕಾರಿ ಪ್ರಶಾಂತ್ PKM ಅವರು ಕರ್ನಾಟಕದಲ್ಲಿನ ಅರಣ್ಯದ ಸ್ಥಿತಿಗತಿಗಳು ಮತ್ತು ಬಿಜಾಪುರದಲ್ಲಿನ ಬೆಳವಣಿಗೆಗಳು, ಅರಣ್ಯದ ಬೆಳವಣಿಗೆಗಳ ಕುರಿತು ಪ್ರಶಾಂತ್ PKM ಅವರು ಮಾತಾಡ್ತಾರೆ. ಕಾಕಂಡಿಕೆಯ ಗುರುದೇವಾಶ್ರಮದ ಶಿವಯೋಗೇಶ್ವರ ಸ್ವಾಮೀಜಿಯವರು ಸುಂದರ ಪರಿಸರ ಸುಂದರ ಮನಸ್ಸಿಗೆ ಪೂರಕವೇ ಅಂತಕ್ಕಂಥ ವಿಚಾರವನ್ನು ಕುರಿತು ಗುರುದೇವಾಶ್ರಮದ ಶಿವಯೋಗೇಶ್ವರ ಸ್ವಾಮೀಜಿ ಮಾತಾಡ್ತಾರೆ. ನಮ್ಮ professor Anuradha Tankasali, BLD engineering ಕಾಲೇಜಿನ ಅನುರಾಧ ಟಂಕಸಾಲಿ ಮೇಡಮ್ ಅವರು ಈ ಗೋಷ್ಠಿಗಳನ್ನು ನಡೆಸಿಕೊಡ್ತಾರೆ. ಅದೇ ರೀತಿ ಸಂಜೆ 4:30ರಿಂದ 6 ಗಂಟೆವರೆಗೆ ಈ ಓಟ ಮತ್ತು ಸೈಕ್ಲಿಂಗ್ನಿಂದ ಶರೀರದಲ್ಲಿ ಯಾವ ರೀತಿ ಬದಲಾವಣೆಗಳಾಗ್ತಾವ ಅನ್ನೋ ಕುರಿತಾದಂಥದೇ ಒಂದು ಸ್ಪೆಷಲ್ ಗೋಷ್ಠಿಯನ್ನು ಇಟ್ಕೊಂಡಿದ್ದೀವಿ. ಇಲ್ಲಿ ಓಟದಿಂದ ವ್ಯಕ್ತಿಯಲ್ಲಿ ಏನು ಬದಲಾವಣೆ ಸಾಧ್ಯ ಅಂತ ಹೇಳಿ ಡಿಫೆನ್ಸ್ನಲ್ಲಿ ಕೆಲಸ ಮಾಡಿ ನಿವೃತ್ತಿ ಆದಂತಹ ಓಟಗಾರರಾದಂಥ ಎಸ್ ಹರಿನಾಥ್ ಅವರು ಮಾತಾಡ್ತಾರೆ. ಹರಿನಾಥ್ ಅವರು ಕೋವಿಡ್ ಸಂದರ್ಭದಲ್ಲಿ ಅಂದರೆ ಆಫ್ಟರ್ 60ಗೆ ಅವರು ಓಟವನ್ನು ಸ್ಟಾರ್ಟ್ ಮಾಡ್ತಾರೆ. ಈ ಲಾಸ್ಟ್ 3-4 ವರ್ಷಗಳಲ್ಲಿ ಅವರು ಓಟದಲ್ಲಿ ನಾವ್ಯಾರೂ ಮಾಡಲಾರದಂಥ ಅದ್ಭುತ ಸಾಧನೆಯನ್ನು ಮಾಡದಂಥ ಹರಿನಾಥ್ ಅವರು ಹಿಂದಿನ 2 ವರ್ಷ ಕೂಡ ನಮ್ಮ ರನ್ನಿಗೆ ಬಂದಿದ್ರು. ಈ ವರ್ಷ ಅವರು ಮಾತಾಡ್ತಾರೆ. ಪ್ಲಸ್ ಪೇಸರ್ ಕೂಡ ಆಗಿದ್ದಾರೆ. ಪೇಸರ್ ಅಂತಂದ್ರೆ ನಾವು ಈ 21 ಕಿಲೋಮೀಟರ್ ಓಡಬೇಕಾದ್ರೆ, 10 ಕಿಲೋಮೀಟರ್ ಓಡಬೇಕಾದ್ರೆ ಎಷ್ಟು ಸ್ಪೀಡಲ್ಲಿ ನಾವು ಓಡಬಹುದು ಅಂತಕ್ಕಂಥದ್ದನ್ನು ಒಂದು ರೋಲ್ ಮಾಡೆಲ್ ಫಿಕ್ಸ್ ಮಾಡ್ತೀವಿ. ಈಗ ಬಸವರಾಜ್ ಅವ್ರ ಬೆನ್ನು ಹತ್ತಿದ್ರೆ ಇವರು 1 ಗಂಟೆಯಲ್ಲಿ 10 ಕಿಲೋಮೀಟರ್ ಓಟವನ್ನು ಮುಗಿಸ್ತಾರೆ. ಸೊ ಅದೊಂದು ಅವ್ರದ್ದು ನಾವು ಒಂದು ಫೇಸರ್ ಅಂತ ಅವ್ರಿಗೊಂದು ಏನು ಫ್ಲಾಗ್ ಹಾಕಿರ್ತೀವಿ. 2:30, 10, 1 hour, 60 minutes ಹಿಂಗೆ ನಾವು ಫ್ಲಾಗ್ ಹಾಕಿರ್ತೀವಿ. ಈಗ ಮಂಜುನಾಥ್ ಕೊನ್ಸೂರ್ ಅವ್ರ ಬೆನ್ನು ಹತ್ತಿದ್ರೆ ಇವರು 2.5 ಗಂಟೆಯಲ್ಲಿ 21 ಕಿಲೋಮೀಟರ್ ಮುಗಿಸ್ತಾರೆ. ಸೊ ಅವ್ರನ್ನ ಅದನ್ನ ಫಾಲೋ ಮಾಡುತ್ತಾ ನಾವು ಓಡ್ತಾ ಇರೋದು. ಸೊ ಇವ್ರಿಗೆ ನಾವ್ಯಾರು ಷಡಕ್ಷರಿ ಅವ್ರ ಬೆನ್ನು ಹತ್ತಿದ್ರೆ 2:45 ಮುಗಿಸ್ತಾರೆ. ಈ ರೀತಿ ಫೇಸರ್ಗಳನ್ನು ಕೂಡ ನಾವು 10 ಕಿಲೋಮೀಟರ್ ಓಟದಲ್ಲಿ, 21 ಕಿಲೋಮೀಟರ್ದಲ್ಲಿ ಫೇಸರ್ಗಳನ್ನು ಕೂಡ, ಇದು ಅಂದ್ರೆ ಒಂದು ರೀತಿ ಪ್ರೊಫೆಷನಲ್, ಯಾವ ರೀತಿ ಇಂಟರ್ನ್ಯಾಷನಲ್ ಮ್ಯಾರಥಾನ್ಗಳಾಗ್ತವೆ ಅದೆಲ್ಲವನ್ನೂ ಸಹಿತ ಬಿಜಾಪುರದಲ್ಲಿ ಅಳವಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ವಿ. ಅದರ ಜೊತೆಗೆ ಕ್ರೀಡೆಯಿಂದ ನಿತ್ಯ ಕೆಲಸದಲ್ಲಿ ಅಡಚಣೆಯೋ ಅಥವಾ ಉಪಯುಕ್ತವೋ, ನಾವು ಇಂಥ ರೀತಿ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ನಾಗ ತೊಡಗೋದ್ರಿಂದ ನಮ್ಮ ನಿತ್ಯದ ಕೆಲಸದ ಮೇಲೆ ಇದು effect, bad effect, good effect ಅಂತಕ್ಕಂಥದ್ದನ್ನು ಸಹಿತ ನಮ್ಮ ಎಕ್ಸೈಸ್ ಸೂಪರಿಂಟೆಂಡೆಂಟ್ ಗುಲ್ಬರ್ಗಾ ಡಿವಿಷನ್ ಆಗಿರತಕ್ಕಂಥ ಡಾಕ್ಟರ್ ಸಂಗನಗೌಡ ಹೊಸಳ್ಳಿ ಅವರು ಮಾತಾಡ್ತಾರೆ. ಸೈಕ್ಲಿಂಗ್ ಮತ್ತು ರನ್ನಿಂಗ್ದಿಂದ ದೇಹದ ಮೇಲೆ ಏನು ಬದಲಾವಣೆಗಳಾಗ್ತವೆ ಅನ್ನೋದನ್ನ ಕಿರಣ್ ಬೆಟಗೇರಿ ಅಂತ ಹೇಳಿ ಸಾಫ್ಟ್ವೇರ್ ಇಂಜಿನಿಯರು ಮತ್ತು ಈಗ ಫಿಟ್ನೆಸ್ ಟ್ರೈನರ್ ಅವರು ಮಾತಾಡ್ತಾರೆ. ನಮ್ಮ ಶಾಂತೇಶ್ ಕಳಸ್ಕೊಂಡರು ಹೋಟೆಲ್ ಉದ್ಯಮಿಗಳು ಅವರು ಇದನ್ನು ಗೋಷ್ಠಿಗಳನ್ನು ನಡೆಸಿಕೊಡ್ತಾರೆ. ಅಂದ್ರೆ 6ನೇ ತಾರೀಕು ನಮ್ಮ ಬಿಜಾಪುರದ ಜನ ತಾವು ಇಂಥ ಎಲ್ಲ ಗೋಷ್ಠಿಗಳನ್ನ ತಾವು ನೋಡಬೇಕು. ಇದ್ರ ಬಗ್ಗೆ ಇತಿಹಾಸ, ಪರಿಸರ ಮತ್ತು ಕ್ರೀಡೆ ಇದರ ಮೂರರ ಸಮ್ಮಿಲನ ಆಗಿದೆ. ಇದರ ಜೊತೆಗೆ ನಾವೇನು ಸ್ಪೋರ್ಟ್ಸ್ ಇದುವರೆಗೂ ನಮ್ಮ ರೂಟ್ಗಳನ್ನು ಹೇಳಿದ್ವಿ. ಇವರು ಯಾರು ನಮ್ಮ ಕಲಾ ತಂಡಗಳನ್ನು ಆಯೋಜನೆ ಮಾಡಿದರೆ ಇವರೆಲ್ಲರೂ ಕೂಡ ನಮ್ಮ ಓಟಗಾರರಿಗೆ ಕುಡಿಲಿಕ್ಕೆ ನೀರು, ತಂಪು ನೀರು, ಆಮೇಲೆ ನಿಂಬೆಹಣ್ಣು, ಉಪ್ಪು, ಸಕ್ಕರೆ, ಬೆಲ್ಲ, ಅದ್ರ ಜೊತೆಗೆ ಹಣ್ಣು ಹಂಪಲುಗಳು, ಅದ್ರ ಜೊತೆಗೆ ಮತ್ತು ಇನ್ನೇನಾದರೂ ಬಿಸ್ಕಿಟ್ಟು ಇಂಥದನ್ನು ಓಟಗಾರರಿಗೆ ದಣಿವಾಗಬಾರ್ದು ಅಂತ ಹೇಳಿ ಇವೆಲ್ಲ ಹೈಡ್ರೇಷನ್ಗಳನ್ನು ಜೊತೆಗೆ ORS ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ನಾವು ಒಂದು ಅವ್ರಿಗೆ ವಿನಂತಿ ಮಾಡ್ಕೊಂಡಿದ್ದೀವಿ, ಈ ಇಡೀ ಓಟ ಪರಿಸರ ಪೂರಕವಾಗಿರಬೇಕು. ಎಲ್ಲಿನೂ ಸಹಿತ ಪ್ಲಾಸ್ಟಿಕ್ ಬಳಕೆಯನ್ನ ಜೀರೋ ಮಟ್ಟಿಗೆ ನಾವು ತಂದು ನಿಲ್ಲಿಸಬೇಕು. ಪರಿಸರಕ್ಕೆ ಮಾರಕವಾಗ್ತಕ್ಕಂಥ ಆಕ್ಟಿವಿಟೀಸ್ಗಳನ್ನು ಮಾಡಬಾರ್ದು. ಮತ್ತು ನಾವು ಓಡಿದ ನಂತರ ಅದನ್ನು ಟನ್ ಗಟ್ಟಲೆ ವೇಸ್ಟೇಜನ್ನು ಆ ಸ್ಥಳದಲ್ಲಿ ಬಿಟ್ಟು ಹೋಗಬಾರದು. ಸ್ವಚ್ಛತೆ ಇರಬೇಕು. ಇದನ್ನು ನಾವು ಪಾಲನೆ ಮಾಡ್ತಾ ಇದ್ದೀವಿ. ಕಡ್ಡಾಯವಾಗಿ ನಾವು ಅದನ್ನು ಇದ್ರ ಬಗ್ಗೆ ಸೂಪರ್ವೈಸನ್ ಮಾಡ್ತೀವಿ. ಪರಿಸರ ಪೂರಕವಾದಂಥ ಓಟ, ಯೂಸ್ ಆ್ಯಂಡ್ ಥ್ರೋ ನೀರಿನ ಗ್ಲಾಸ್ ಬಳಸೋ ಬದಲಾಗಿ ನಾವು ಪ್ಲಾಸ್ಟಿಕ್ ಪ್ರೀ ಯೂಸೇಬಲ್ ದೊಡ್ಡದಾದಂಥ ಗ್ಲಾಸ್ಗಳನ್ನು ಬಳಸ್ತಾ ಇದ್ದೀವಿ. ಆಮೇಲೆ ಅಡಿಕೆ ತಟ್ಟೆಗಳನ್ನು ಉಪಹಾರಕ್ಕಾಗಿ ಬಳಸ್ತಾ ಇದ್ದೀವಿ. ಎಲ್ಲಿನೂ ಸಹಿತ ಬಾಟಲ್ ನೀರುಗಳನ್ನು ಕೊಡಬೇಡ್ರಿ, ನಮಗೆ 20 ಲೀಟರ್ ಕ್ಯಾನಲ್ಲೇ ನೀರು ಕೊಡ್ರಿ ಅಂತಕ್ಕಂಥದ್ದನ್ನು ವಿನಂತಿ ಮಾಡಿದ್ದೀವಿ. ಇಷ್ಟೆಲ್ಲ ವ್ಯವಸ್ಥೆಗಳು ವಿಜಯಪುರದ ವೃಕ್ಷೋತ್ಥಾನಕ್ಕೆ ಮಾಡ್ತಾ ಇದ್ದೀವಿ. ಬೇರೆ ಕಡೆ ಆದರೆ ನಾವು ಎವೆಂಟ್ ಮ್ಯಾನೇಜ್ಮೆಂಟ್ನವ್ರು ಇರ್ತಾರೆ, ಎಲ್ಲವನ್ನೂ ಅವರೇ ನೋಡ್ಕೊಳ್ತಾರೆ. ಆದರೆ ವಿಜಯಪುರದ ಓಟ ಏನಿದೆ ಇದು ಜನರಿಂದ ಜನರಿಗಾಗಿ ಜನರಿಗೋಸ್ಕರ. ಇಲ್ಲಿ ಜನರದ ಇನ್ವಾಲ್ವ್ಮೆಂಟ್ ಇದೆ. ಇಲ್ಲಿ ನನ್ನ ಜೊತೆ ಕೂತ್ಕೊಂಡವರು ಶಿವನಗೌಡ ಪಾಟೀಲ್, ಇವರು ಬಿಸ್ನೆಸ್ ಮ್ಯಾನು, ನಮ್ಮ ವಿಜಯಪುರ ಸೈಕ್ಲಿಂಗ್ ಗ್ರೂಪ್ನ ವೈಸ್ ಪ್ರೆಸಿಡೆಂಟು, ಇವರು ಇದರ ಕಲ್ಚರಲ್ ಟೀಮ್ನ ಹೆಡ್ ಆಗಿ ಕೆಲಸ ಮಾಡ್ತಾರೆ. ಅಮಿತ್ ಬಿರಾದರ್ ಅವರು ಒಂದು ಗ್ಯಾರೇಜ್ ನಡೆಸ್ತಾರೆ, ನಮ್ಮ ಸೈಕ್ಲಿಂಗ್ ಗ್ರೂಪ್ನಲ್ಲಿ ಇದ್ರು. ಈ ಪ್ರೀ ಇವೆಂಟ್ ಆಕ್ಟಿವಿಟೀಸ್, ಮಕ್ಕಳಿಗಾಗಿ ನಿಬಂಧ ಸ್ಪರ್ಧೆ, ಡ್ರಾಯಿಂಗ್ ಸ್ಪರ್ಧೆ, ಆಮೇಲೆ ನಾಳೆ ಮಕ್ಕಳಿಗಾಗಿ ಓಟ, ಶ್ರವಣ ದೋಷ ಮತ್ತು ವಾಕ್ದೋಷ ಹೊಂದಿರತಕ್ಕಂಥ ಮಕ್ಕಳ ಓಟ, ಆಮೇಲೆ ಮಾಧ್ಯಮ ಮಿತ್ರರಿಗಾಗಿ ಒಂದು ಏರ್ಪಾಡು ಮಾಡಿದಂಥ ಈ ಸಲ ಹೊಸದಾಗಿ ಒಂದು ಫಂಡ್ ರನ್. ಯಾಕಂದ್ರೆ ಮಾಧ್ಯಮದವರು ಹೈಯೆಸ್ಟ್ ಸ್ಟ್ರೆಸ್ ಇಂದ ಬಳಲ್ತಕ್ಕಂಥವ್ರು ಮಾಧ್ಯಮ ಮಿತ್ರರು. ನಾವು ಬಹಳ ಜನ ನೋಡ್ತೀವಿ, ಅಕಾಲಿಕವಾಗಿ ನಾವು ರಾಜ್ಯದ ತುಂಬ ನೋಡ್ತೀವಿ. ಆಗಾಗ ಆಗಾಗ ಎಸ್ಪೆಷಲಿ 50ರ ಒಳಗಿನವರು, 50ರ ಆಸ್ಪಾಸ್ನವರೇ ಹೆಚ್ಚು ಹೃದಯಾಘಾತಕ್ಕೆ ಅಥವಾ ಇನ್ಯಾವುದೋ ಕಾಯಿಲೆಗೆ ಬಲಿಯಾಗ್ತಕ್ಕಂಥವ್ರು. ನಮ್ಮಲ್ಲಿ ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಇಲ್ಲ, ಸ್ಟ್ರೆಸ್ಸು, ವರ್ಕ್ ಟಾರ್ಗೆಟು, ನೆಗೆಟಿವ್ ಸುದ್ದಿಗಳ ಬಗ್ಗೆ ನಮ್ದು ಹೆಚ್ಚು ಗಮನ, ಅದ್ರ ಜೊತೆಗೆ ಕೆಲಸ ಮಾಡೋದ್ರಿಂದ ನಮ್ಮಲ್ಲಿ ಮಾನಸಿಕ ಸ್ಥೈರ್ಯ ಕುಗ್ತಕ್ಕಂತಹ ಬಹಳ ಇದೆ. ಅದಕ್ಕೆ ಈ ವರ್ಷ ನಾವು ಮಾಧ್ಯಮದವರಿಗೆ ಒಂದು ಫಂಡ್ ರನ್ ಅನ್ನ ಅರೇಂಜ್ ಮಾಡಿದ್ದೀವಿ. ನೀವು ದಯವಿಟ್ಟು ಎಲ್ಲರೂ ನಿಮಗೆ ವಿನಂತಿ ಮಾಡಿ ಕೇಳ್ತೀವಿ, ನೀವು ಪಾರ್ಟಿಸಿಪೇಟ್ ಮಾಡ್ರಿ. ಇದರ ಪಾರ್ಟಿಸಿಪೇಟ್ ಮಾಡೋದ್ರ ಮೂಲಕ ಮುಂದಿನ ದಿನಗಳಲ್ಲಿ ನೀವು ಇಂಥ ಆಕ್ಟಿವಿಟೀಸ್ಗಳಲ್ಲಿ ತೊಡಗಲಿಕ್ಕೆ ಸಹಕಾರಿ ಆಗ್ತದೆ. ಒಂದ್ಸಲ ಈ ಆಕ್ಟಿವಿಟೀಸ್ನಾಗ ತೊಡಗಿದ್ರೆ ಅದರ ಬದಲಾವಣೆ ನಿಮಗೆ ಗೊತ್ತಾಗ್ತದೆ, ಅದರ ಬದಲಾವಣೆ ತಾವು ಸ್ವತಃ ಅನುಭವಿಸ್ತೀರಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ವಿನಯ್ ಕಂಚಾನಿ ಒಬ್ಬರು ಸಾಫ್ಟ್ವೇರ್ ಇಂಜಿನಿಯರಿಂಗ್ ಕೆಲಸ ಮಾಡ್ತಕ್ಕಂಥವ್ರು, ಅವರು ಕೂಡ ಇವತ್ತು ರಿಜಿಸ್ಟ್ರೇಷನ್ ಅಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಸೋಮು ಮಠ ಒಬ್ಬ LIC ಏಜೆಂಟ್ರು, ಸಣ್ಣ ವೃತ್ತಿಯಲ್ಲಿದ್ರೂ ಕೂಡ ಅವರು ಇಡೀ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮದ್ದಾಗಲಿ ಒಟ್ಟಾರೆ ಎಲ್ಲ ನಮ್ಮ ಆಕ್ಟಿವಿಟೀಸ್ ಅನ್ನ ಮಾಡ್ತಾ ಇದ್ದಾರೆ. ಹಿಂಗೆ ಬೇರೆ ಬೇರೆಯವರು ಬಹಳ ಜನ ನಮ್ಮ ಸ್ನೇಹಿತರು ಇಲ್ಲಿದ್ದಾರೆ. ನಂದೀಶ್ ಉಂಡೇಕರ್, ಬರ್ರಿ ಬರ್ರಿ ಒಂದ್ಸಲ ಬಂದ್ಬಿಟ್ರು ಪರಿಚಯ ಮಾಡ್ತೇನೆ. ನಂದೀಶ್ ಉಂಡೇಕರ್ ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್, ಬೆಂಗಳೂರಿನಲ್ಲಿದ್ದಾರೆ. ಬೆಂಗಳೂರಿನಲ್ಲಿ ಎಲ್ಲ ಕಡೆ ಓಡಿ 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 ಹೋಗಿ ನಮ್ಮ ವೃಕ್ಷೋತ್ಥಾನ ರಿಜಿಸ್ಟ್ರೇಷನ್ ಕೆಲಸ ಮಾಡ್ತಿದ್ರು. ಈಗ ಅಡ್ವಾನ್ಸ್ ಆಗಿ ರಜೆ ಹಾಕಿ ಅವರು ಬಂದಿದ್ದಾರೆ.
ಶಿವಾನಂದ್
ಶಿವು ಕುಂಬಾರ್ ಅಂತ ಹೇಳಿ ಮುಳವಾಡದವರು, ಅವರು ಸ್ಟಾಕ್ ಬ್ರೋಕಿಂಗ್ ಮೇಲೆ ಅವರು ಜೀವನ ನಡೆಸ್ತಕ್ಕಂಥವ್ರು. ಒಳ್ಳೆ ಹವ್ಯಾಸ ಇದನ್ನ. ಮೊನ್ನೆ 50 ಕಿಲೋಮೀಟರ್ ಅನ್ನ ಮಲ್ನಾಡ್ ಅಲ್ಟ್ರಾ, ಬಹುತೇಕ ಒನ್ ಆಫ್ the toughest. ನಾವು 10 ಕಿಲೋಮೀಟರ್ 21 ಕಿಲೋಮೀಟರ್ದಾಗ ಮಾತಾಡ್ತಿದ್ವಿ. 50 ಕಿಲೋಮೀಟರ್ ಮಲ್ನಾಡ್ ಅಲ್ಟ್ರಾ ಅಂದ್ರೆ ಹಿಂಗ ಗುಡ್ಡಗಳನ್ನು ಏರೋದು ಇಳಿಯೋದು, ಕಾಡುದಾರಿ, ಕಲ್ಲು ಮುಳ್ಳು ಅಂತಲೇ 50 ಕಿಲೋಮೀಟರ್ ಓಡಿ ಇವತ್ತು ಬಂದಿದ್ದಾರೆ. ಬಿಜಾಪುರದಲ್ಲಿ ಓಟ ಅಂದ್ರೆ ಗೊತ್ತಿರಲಿಲ್ಲ ಜನರಿಗೆ 3-4 ವರ್ಷದ ಹಿಂದೆ. ನಮ್ಮಲ್ಲಿ ಇಂಥ ಕ್ರೀಡಾಪಟುಗಳು ಇವತ್ತು ತಯಾರಾಗಿದ್ದಾರೆ.
ರಮೇಶ್ ಬಿರಾದರ್,
ರಮೇಶ್ ಬಿರಾದರು ಜಿಲ್ಲಾ ಪಂಚಾಯತ್ನಲ್ಲಿ ನೌಕರದ ಹುದ್ದೆಯಲ್ಲಿ ಇದ್ದುಕೊಂಡು ಕೂಡ ಈ ಸಾಮಾಜಿಕ ಕೆಲಸದಲ್ಲಿ ನಮ್ಮ ಪ್ರೀ ಇವೆಂಟ್ನಲ್ಲಿ ಅವರು ಕೆಲಸ ಮಾಡ್ತಾರೆ. ಅವರು ಕೂಡ ಶಿವಕುಮಾರ್ ಪ್ರೀ ಇವೆಂಟ್ ಆಕ್ಟಿವಿಟೀಸ್ ನೋಡ್ತಾರೆ. ನವೀದ್ ನಾಗ್ಠಾನು ನಮ್ಮ ಎಲ್ಲ ಸೋಷಿಯಲ್ ಮೀಡಿಯಾ ವೃಕ್ಷೋತ್ಥಾನದ ಹ್ಯಾಂಡಲ್ ಮಾಡಿ ಆಕ್ಟಿವಿಟೀಸ್ ಅನ್ನ ಅವರು ನೋಡ್ಕೊಳ್ತಾರೆ.
ಸಿದ್ದು
ಅದೇ ರೀತಿ ಸಿದ್ದು ನಾಯ್ಕೋಡಿ ಎಲ್ಲಿದ್ದಾರೆ, ಅವರು ಕೂಡ ನಿಮ್ಗೆ ಎಲ್ಲ ಕಲ್ಸಿದ ಊಟದ್ದು.
ಸಿದ್ದು ಸಿದ್ದು ನಾಯ್ಕ. ಊಟ ಮೆಡಲ್
ಸಿದ್ದು ನಾಯ್ಕೋಡಿ ಗ್ಯಾರೇಜ್ ಇಟ್ಕೊಂಡಿದ್ದಾರೆ ಸರ್. ನಮ್ಮ ಸೈಕ್ಲಿಂಗ್ ಗ್ರೂಪ್ ಅಲ್ಲಿ ಇದ್ದಾರೆ, ಗ್ಯಾರೇಜ್ ನಡೆಸ್ತಾರೆ. ಇಲ್ಲೇ ನಮ್ಮ MB Patil ಸಾಹೇಬರ ಮನೆ ಪಕ್ಕದಾಗ ಒಂದು ಸಣ್ಣ ಗ್ಯಾರೇಜ್ ಇಟ್ಕೊಂಡು ಈಗ ಏನು ಓಡಿದ ನಂತರ ಬಂದು ಮೆಡಲ್ಗಳನ್ನ ಹಾಕ್ಬೇಕಲ್ಲ ಎಲ್ಲರಿಗೂ, ಆ ಮೆಡಲ್ ಕಮಿಟಿಗೆ ಮಾಡಿ ಅವ್ರನ್ನ ಇನ್ಚಾರ್ಜ್ ಮಾಡಿದೀವಿ.
ಮೆಡಲ್.
ಅವರು ಚೆನ್ನಾಗಿ ಕೆಲಸ ಮಾಡ್ತಾರೆ. ನಮ್ಮ ವೀಣಾ ದೇಶಪಾಂಡೆ ನಮ್ಮ ಇಡೀ ಗ್ರೂಪ್ನಲ್ಲಿ ಒಬ್ಬಳೇ ಮಹಿಳೆ, ದಿಟ್ಟ ಮಹಿಳೆ. ಆಕೆ ಯಾವಾಗ ಕರೆದ್ರು, ಬೆಳಗ್ಗೆ 5 ಗಂಟೆಗೆ ಕರೆದ್ರು ರಾತ್ರಿ ಕರೆದ್ರು ಯಾವುದೋ ಜೆಂಡರ್ ಭೇದ ಭಾವ ಇರ್ಲಾರ್ದನೆ ನಾನು ಒಬ್ಬನೇ ಹೆಣ್ಮಗಳು ಹೆಂಗ್ ಹೋಗೋದಂತ ಆಕೆ ಹತ್ರ ಯಾವತ್ತೂ ಸಹಿತ ಭಾವನೆಗಳಿಲ್ಲ. ಅಷ್ಟು ಆಕೆ ಸ್ಫೂರ್ತಿಯಾಗಿ ನಿಂತು ಕೆಲಸ ಮಾಡ್ತಾರೆ. ಅವರಿಗೆ ಮತ್ತೆ ಯಾರಿದ್ದಾರೆ?
ನಮ್ಮ ಶ್ರೀಕಾಂತ್ ಬಿರಾದರ್ ಅವರೇ ಎಲ್ಲ ಕೆಲಸ.
ಶ್ರೀಕಾಂತ್ ಹಡಲ್ಗೇರಿ ನಮ್ಮ ಸಹಾಯಕರು ಮತ್ತು ನಮ್ಮ ಇಡೀ ವೃಕ್ಷೋತ್ಥಾನದ ಎಲ್ಲವನ್ನೂ ಸಹಿತ ನೋಡ್ಕೊಳ್ತಾರೆ. ಮಹೇಶ್ ಶೆಟ್ಟಗಾರ್ ಅವರು ಮೀಡಿಯಾದ ನೋಡ್ಕೊಳ್ತಿದ್ರು, ಅವ್ರ ಸ್ನೇಹಿತರು ತೀರೋಗಿದ್ದಾರೆ ಅಂತ ಬಂದಿಲ್ಲ. ಸೊ ಒಟ್ಟು ಅಂದ್ರೆ ಇದು ಎಲ್ಲರೂ ಸಹಿತ ನಾವು ಒಟ್ಟಾಗಿ ಒಗ್ಗಟ್ಟಾಗಿ ಈ ಒಂದು ಕಾಸ್ಗೋಸ್ಕರ ಇದನ್ನ ಮಾಡ್ತಾ ಇದ್ವಿ. ನಮ್ದು ವಿಚಾರ ಇಷ್ಟೇ ಇದೆ, ಇದು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಬೆಳಿಬೇಕು. ಯಾಕಂತಂದ್ರೆ ನಾವ್ಯಾರು ಪರ್ಮನೆಂಟ್ ಅಲ್ಲ, ನಾವು ಇವತ್ತಿರ್ತೀವಿ, ನಾಳೆ ಇದನ್ನ ಮಾಡ್ತೀವಿ.
ಮೀಡಿಯಾದ
ಇಂಥ ಜನ ಹೊಸ ಹೊಸದಾಗಿ ಈ ವರ್ಷ ಇವ್ರು ಬಂದು ಸೇರಿದ್ರು ನಮಗೆ. ಯಾರು? ವಿನಯ್ ಕಂಚಾನಿ, ಶಿವಹಳ್ಳಿಯವರು ಬಂದು ಸೇರಿದ್ರು ಈ ವರ್ಷ.
ಅಮನ್ ಕಿರಣ್, ಅಮನ್ ಕಿರಣ್.
ಅಮನ್ ಕೆರೂರು ನಮ್ಮ ಸೋಷಿಯಲ್ ಮೀಡಿಯಾದು. ಬಿಜಾಪುರದಲ್ಲಿ ಎಂಥ ಅದ್ಭುತ ಕ್ಯಾಮ್ರಾ ಕೈ ಚಳಕ ಇದೆ ಅಂತಂದ್ರೆ ನಾವು ಎಲ್ಲೋ ಬಾಲಿವುಡ್ ಹಾಲಿವುಡ್ದವ್ರು ನೋಡ್ತಿದ್ವಿ ಮೊದಲ. ಅಮನ್ ಕೆರೂರ್ ಅಂತ ಒಬ್ಬ ಸಾಮಾನ್ಯ ತನ್ನ ಮೊಬೈಲ್ ಹಿಡ್ಕೊಂಡು ಎಷ್ಟು ಚೆನ್ನಾಗಿ ಅವರು ಕ್ರಿಯೇಟಿವ್ ಮಾಡ್ತಾರಂತಂದ್ರೆ ನಮಗೆ ವಿಶೇಷವಾದಂತ ಇಂಥ ಎಲ್ಲ ಪ್ರತಿಭೆಗಳು ಈ ವೃಕ್ಷೋತ್ಥಾನದಲ್ಲಿ ಕೂಡ್ಕೊಂಡಿವೆ. ಇವ್ರು ಯಾರೂ ಕೂಡ ದುಡ್ಡುಗೋಸ್ಕರ ಅಲ್ಲ, ತಮ್ಮ ಸಮಯ, ಶ್ರಮ, ತನು ಮನ ಧನದಿಂದ ಇದರಾಗ ಇನ್ವಾಲ್ವ್ಮೆಂಟ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದೇವೆ. ತಮ್ಮ ಸಪೋರ್ಟ್ ಬೇಕು ಅಂತ ಹೇಳಿ ವಿನಂತಿ ಮಾಡ್ತೇನೆ. Thank you. ಮಾಡ್ತಾ ಇದ್ದಾರೆ. ಸುಮಾರು 800 ಗಿಡಗಳನ್ನ ಪಿಟ್ಸ್ ತೆಗೆಸಿ, ಗಿಡಗಳನ್ನ ಸಸಿಗಳನ್ನು ತರಿಸಿ ನೆಟ್ಟು ಅದಕ್ಕೆ ಡ್ರಿಪ್ ವ್ಯವಸ್ಥೆಯನ್ನು ಕೂಡ ಬೋರ್ ಹಾಕಿಸಿ ಮಾಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಡಿಸೆಂಬರ್ದಲ್ಲಿ ವೃಕ್ಷೋತ್ಥಾನ ಯಾಕೆ ಮಾಡ್ತೀವಿ ಅಂದ್ರೆ, ಡಿಸೆಂಬರ್ ವಾತಾವರಣ ಬಿಜಾಪುರದಲ್ಲಿ ಓಡಲಿಕ್ಕೆ ಹಿತಕರ ಈ ಚಳಿ ಮತ್ತು December second week, third week ರಜೆಗಳಿರ್ತಾವೆ ಹೊರಗಡೆಯಿಂದ ನಮಗೆ. ಯಾಕಂದ್ರೆ ನಮ್ಮ ಓಟದಲ್ಲಿ ಕೇವಲ ಇಲ್ಲಿಯವರಷ್ಟೇ ಅಲ್ಲ, ಎಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಸ್ ಬಿಜಾಪುರದಿಂದ ಯಾರು ಬೆಂಗಳೂರಿನಲ್ಲಿದ್ದಾರೆ ಆ ಸಾಫ್ಟ್ವೇರ್ ಇಂಜಿನಿಯರ್ಸ್ ವಿತ್ ಫ್ಯಾಮಿಲಿ ಬರ್ತಾ ಇದ್ದಾರೆ. ಇಂಗ್ಲೆಂಡಿಂದ, ಅಮೆರಿಕಾದಿಂದ, ಜರ್ಮನಿಯಿಂದ, ಬೇರೆ ಬೇರೆ ದೇಶಗಳಲ್ಲಿ ಬಿಜಾಪುರ ಜನ ಏನಿರ್ತಾರೆ ಅವ್ರ ವೆಕೇಶನ್ ಡಿಸೆಂಬರ್ಗೆ ಬರ್ತಾರೆ. ಸೊ ಈಗ ವೃಕ್ಷೋತ್ಥಾನ ಅವ್ರ ಕ್ಯಾಲೆಂಡರ್ ಯಾವ ರೀತಿ ಕ್ರಿಸ್ಮಸ್ ಇದೆ ಆ ರೀತಿ ವೃಕ್ಷೋತ್ಥಾನ ಕ್ಯಾಲೆಂಡರ್ ನ್ಯೂ ಇಯರ್ ಇದೆ. ಈ ಹಾಲಿಡೇಗೆ ಏನು ಬರ್ತಾರೋ ಅವ್ರು ವೃಕ್ಷೋತ್ಥಾನದಾಗ ಪಾರ್ಟಿಸಿಪೇಟ್ ಮಾಡಿ ಉಳಿದ ಹಾಲಿಡೇಸ್ ಮಾಡ್ಕೊಂಡು ಹೋಗುವಂಗೆ ನಾವು ಪ್ಲಾನ್ ಮಾಡ್ತಾ ಇದ್ದೀವಿ. ಇದು third week, second week, first week ಈ ರೀತಿ ಆಯಿತು. ಈಗ 3 ವರ್ಷ ನಾವು ಇನ್ನು ಮುಂದೆ ಪ್ಲಾನಿಂಗ್ ಮಾಡ್ತಾ ಇದ್ದೀವಿ. ನಾವು ಸೆಕೆಂಡ್ ವೀಕ್ ಆಫ್ ಡಿಸೆಂಬರ್ ಇದನ್ನು ಮಾಡ್ಬೇಕಂತ. ಅಂದ್ರೆ ಮ್ಯಾರಥಾನ್ ಯಾವಾಗಲೂ always in the all over world Sunday, Sunday ಬಿಟ್ಟು ಬೇರೆ ದಿನ ಆಗೋದಿಲ್ಲ. ಸೊ ಅದಕ್ಕೆ Sunday second week of December ಮಾಡ್ಬೇಕಂತ ಮುಂದಿನ ದಿನದಲ್ಲಿ ಪ್ಲಾನ್ ಇದೆ ಸರ್.
ಈ ಮ್ಯಾರಥಾನ್ ಹೀರೋಸ್ ಅಂತ ಅದಾರ ಅವರು.
ಸರ್, 10 ಜನ ಫೇಸರ್ಸ್ ಏನಿದ್ದಾರೆ, they are all participated in important marathons. ಆಮೇಲೆ 21 ಕಿಲೋಮೀಟರ್ಸ್ ಪೇಸರ್ಸು ಸುಮಾರು ಎಷ್ಟು ಜನ ಇದ್ದಾರೆ? 21 ಕಿಲೋಮೀಟರ್ ಪೇಸರ್ಸು
ಸಂದೀಪ್ ಪಾಟೀಲ್
4 ಜನ ಇದ್ದಾರೆ. They are all marathon heroes.
Patel Fauja ಸಿಂಗ್.
ಯಾಕಂದ್ರೆ ಮಾಡ್ತಾ ಇದ್ದಾರೆ. ಆಮೇಲೆ ವಿಶೇಷವಾಗಿ ಈ ಸಲ ನಾವು ಗೆಸ್ಟ್ ಆಗಿ ಏನು ಕರಿತಾ ಇದ್ದೀವಿ, ಸ್ಪೆಷಲ್ ಇನ್ವೈಟೀಸ್ ನಾವು ಮಾಡ್ತಾ ಇದ್ವಿ 4 ಜನ. ಅದರಲ್ಲಿ ಒಬ್ರು Sandeep Patil, IGP, senior IPS officer. ಅವರು ಇತ್ತೀಚೆಗೆ ಕೋಪನ್ ಹೇಗನ್ನಲ್ಲಿ ನಡೆದಂಥ ಒಂದು ಟ್ರಯತ್ಲಾನ್ ಸ್ಪರ್ಧೆಯಲ್ಲಿ, ಐರನ್ ಮ್ಯಾನ್ ಸ್ಪರ್ಧೆಯಲ್ಲಿ 42 kilometres running, 100 kilometre cycling and 2.8 kilometres of sea swim ಕೋಪನ್ ಹೇಗನ್ನಲ್ಲಿ ಆ ಸ್ಪರ್ಧೆಯಲ್ಲಿ ಮಾಡಿದರು.
swimming.
ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಯಾಗಿ ಕೂಡ ಎಷ್ಟು ದೊಡ್ಡ ಸಾಧನೆಯನ್ನು ಮಾಡಿದರು. ಅವರನ್ನೇ ಕರೆಸ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಪೊಲೀಸ್ ಇಲಾಖೆಗೂ ಒಂದು ಸ್ಫೂರ್ತಿ ಬರಲಿ, ನಮ್ಮ ಉಳಿದವರಿಗೂ ಅಧಿಕಾರಿಗಳಿಗೂ ಸ್ಫೂರ್ತಿ ಬರಲಿ. ಯಾಕಂದ್ರೆ ಒಂದ್ಸಲ ಸರ್ವಿಸಿಗೆ ಸೇರಿದ ಮ್ಯಾಗ ನಾವು ಫಿಸಿಕಲ್ ಆಕ್ಟಿವಿಟೀಸ್ನೊಳಗೆ ಪಾರ್ಟಿಸಿಪೇಟ್ ಮಾಡಂಗಿಲ್ಲ ಅಂತ ಹೇಳಿ ಈ ರೀತಿ ರೋಲ್ ಮಾಡೆಲ್ಗಳನ್ನೇ ಕರೆಸ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಹಿಂದಿನ ನಾವು DC ಆದಂಥ YS ಪಾಟೀಲ್ರು ಇದಕ್ಕೆ ಬೌದ್ಧ ಬುನಾದಿ ಹಾಕಿದ್ರು. ಆಮೇಲೆ ನಮ್ಮ ಭೂಬಾಲಣ್ಣವರು ಇದರಲ್ಲಿ ಕೆಲಸ ಮಾಡಿದ್ರು, ಅವರನ್ನು ಕರೆದ ಇದ್ದೀವಿ. ಅದರ ಜೊತೆಗೆ ನಮ್ಮ principal secretary forest department Manoj Kumar ಅವ್ರನ್ನ ನಾವು ಇನ್ವೈಟ್ ಮಾಡಿದ್ದೀವಿ. ಯಾಕಂದ್ರೆ ನಮಗೆ ಹೆಚ್ಚು ಹೆಚ್ಚು ಸಸಿಗಳು ಬೇಕು, ನಮಗೆ ಬಿಜಾಪುರಕ್ಕೆ ಬೇಕು ಅನ್ನೋ ಕಾರಣಕ್ಕೆ ಅವ್ರನ್ನ ಕರೆದಿದ್ವಿ. ಮತ್ತು ಮುಖ್ಯವಾಗಿ ಇನ್ನೂ ಕೆಲವರು ವಿಶೇಷವಾಗಿ ಸಚಿವರು ಇದಕ್ಕೆ ಬರ್ತಾ ಇದ್ದಾರೆ. ಅದನ್ನು ನಾಳೆ DC ಅವರು ಅಥವಾ ಸೆಲೆಬ್ರಿಟಿಗಳು ಈ ಬಾರಿ ಯಾರು ವಿಶೇಷವಾದಂಥ ಸೆಲೆಬ್ರಿಟಿಗಳಿಲ್ಲ, ಓಟಗಾರರೇ ಸೆಲೆಬ್ರಿಟಿಗಳು.
ಸೆಲೆಬ್ರಿಟಿ ಯಾರು ಅದಾರ ಸರ್ ಇದ್ರಾಗ?
ಯಾಕಂದ್ರೆ ನಾವೇನಂತೀವಿ, ಸಿನಿಮಾ ತಾರೆಯರನ್ನು ಮಾತ್ರ ನಾವು ಸೆಲೆಬ್ರಿಟಿ ಮಾಡ್ತಕ್ಕಂಥ ಯೋಚನೆಯನ್ನ ಹೊರತುಪಡಿಸಿ ಓಟಗಾರರೇ ನಮ್ಮ ಸೆಲೆಬ್ರಿಟಿ. ಬಿಜಾಪುರ ಶೋ ತಂದಾಗ ಇಂಥವ್ರು ಬರ್ತಾ ಇದ್ದಾರೆ, ಈ ಓಟಗಾರರು ಬರ್ತಾ ಇದ್ದಾರೆ, ಧಾರವಾಡದಿಂದ ಧಾರವಾಡ ಕ್ಲಬ್ನವ್ರು ಬರ್ತಾ ಇದ್ದಾರೆ, ನಮ್ಮದೇನು ಸ್ಪೋರ್ಟ್ಸ್ ಕ್ಲಬ್ ಇದೆ. ಆಮೇಲೆ ನಮ್ಮ ಸೋಲಾಪುರದಿಂದ ಬರ್ತಾ ಇದ್ದಾರೆ. ಒಂದೊಂದು ಊರುಗಳು, ಹಳ್ಳಿ ದರೂರ್ ಅಂತಕ್ಕಂಥ ಒಂದು ಹಳ್ಳಿಯಿಂದ ಸುಮಾರು ನಾನು ಡೀಟೇಲ್ಸ್ ಕೊಡ್ತೀನಿ. 21 ಕಿಲೋಮೀಟರ್ ಓಡಕ್ ಬರ್ತಾ ಇದ್ದಾರೆ. ದರೂರ್ ಅಂತ ಒಂದು ಸಣ್ಣ ಹಳ್ಳಿ, ಅಥಣಿ ತಾಲೂಕು, ಅಥಣಿ ತಾಲೂಕು ಐಗಳಿ ಒಂದು ಸಣ್ಣ ಹಳ್ಳಿ, ಐಗಳಿ ಒಂದು ಹಳ್ಳಿ, ಐಗಳಿ ಹಳ್ಳಿಯಿಂದ ಸುಮಾರು ಒಂದು 30-40 ಜನ ಇವತ್ತು ಈ ಓಟದಲ್ಲಿ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಬರ್ತಾ ಇದ್ದಾರೆ. ಸೊ ಅವರೇ ನಮ್ಮ ಹೀರೋಸ್, ಅವರೇ ನಮ್ಮ ಸೆಲೆಬ್ರಿಟೀಸ್. ಆಮೇಲೆ ವಿಶೇಷ ಅಂದ್ರೆ ಸ್ವಾಮೀಜಿಯವರು, ಬಹಳ ಜನ ಸ್ವಾಮೀಜಿಗಳು ಈ ಸಲ ಓಡ್ತಾ ಇದ್ದಾರೆ, ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ನಾ ಸ್ವಾಮಿಗಳ ಹೆಸರು ಹೇಳೋದಿಲ್ಲ, ತಾವು 21 ಅವತ್ತು 7ನೇ ತಾರೀಕಿಗೆ ತಮ್ಮ ಕ್ಯಾಮೆರಾಗಳ ಫೋಕಸ್ ಆದಾಗ ತಮಗೆ ಗೊತ್ತಾಗುತ್ತೆ. ಬಹುತೇಕ ಅವರು ಇಷ್ಟು ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರು ಈ ಬಾರಿ ಈ ಬಹುಮಾನವನ್ನ ಪಡಿಲಿಕ್ಕೆ ಅವರು ಪ್ರಯತ್ನ ಅಂದ್ರೆ ಅವ್ರು 100% ಈ ಸಲ ಪಡಿತಾರೆ. ಅಷ್ಟು ಅವರು ಓಡ್ಲಿಕ್ಕೆ ಆಸಕ್ತಿಯಿಂದ ಸ್ವಾಮಿಗಳು they are practising, ಸನ್ಯಾಸಿಗಳು ಈ ಒಂದು ಉದ್ದೇಶಕ್ಕೋಸ್ಕರ. ಯಾಕಂದ್ರೆ ನಮ್ಮ ಇಡೀ ಓಟ ಸಿದ್ದೇಶ್ವರ ಸ್ವಾಮಿಗಳ ಅರ್ಪಣೆಯಾಗಿದೆ. ಸಿದ್ದೇಶ್ವರ ಸ್ವಾಮಿಗಳ ಒಂದು ಆಸಕ್ತಿ ಏನಿತ್ತು ಪರಿಸರದ ಬಗ್ಗೆ, ಕ್ರೀಡೆ ಬಗ್ಗೆ ಅವ್ರದ್ದು ಬಹಳ ವಿಶೇಷವಾದಂಥ ಆಸಕ್ತಿ ಇತ್ತು. ಸಿದ್ದೇಶ್ವರ ಸ್ವಾಮಿಗಳು ಈ ಭಾಗದ ಪರಿಸರ ಇರಬೇಕು, ನಮ್ದು main motto green Vijayapura, clean Vijayapura, ಸ್ವಚ್ಛ ವಿಜಯಪುರ, ಸುಂದರ ವಿಜಯಪುರ ಅಂತಕ್ಕಂಥದ್ದೇ ನಮ್ಮ ಕಾನ್ಸೆಪ್ಟು. ಅದಕ್ಕಾಗಿಯೇ ನಾವು ರನ್ ವಿಜಯಪುರ ರನ್, ಓಡು ವಿಜಯಪುರ ಓಡು ಅಂತಕ್ಕಂಥ ಒಂದು ಘೋಷವಾಕ್ಯದೊಂದಿಗೆ ಸ್ವಾಮೀಜಿಯವರು ಜನವರಿ 3ಕ್ಕೆ ಅವರು ನಮ್ಮನ್ನು ಅಗಲಿ 3 ವರ್ಷಗಳಾಗ್ತದೆ. ಅವರ ನೆನಪಿನಲ್ಲೇ ಈ ಓಟ ಸಮರ್ಪಣೆ ಆಗ್ತದೆ. ನಮ್ಮ ಮೆಡಲ್ ಏನು ನಾವು ಕೊಡ್ತಿದ್ವಿ, ಆ ಮೆಡಲ್ನಲ್ಲಿ ಪೂರ್ತಿಯಾಗಿ ಸ್ವಾಮೀಜಿಯವರ ಭಾವಚಿತ್ರಣ ಇದೆ. ಆ ಮೆಡಲ್ ಕೂಡ ಅವ್ರ ಮನೆಯಲ್ಲಿ ಹಾಕಿದ್ರೆ ಅವ್ರಿಗೊಂದು ರೀತಿ ಇನ್ಸ್ಪಿರೇಷನ್ ಇರಬೇಕು ಅಂತಕ್ಕಂಥ ಉದ್ದೇಶ ಇದರಲ್ಲಿ.
ಈಗ ಸರ್, ಮೇನ್ ಹೆರಿಟೇಜ್ ರನ್ ಅಂತಾನೆ ನೀವು ಇಲ್ಲಿ
ಎಲ್ಲ ನಾವು ಇವೆಂಟ್ ಮಾಡ್ತೀವಿ ಅಂದ್ರೆ ಗೋಲ್ ಗುಂಬಜ್ ಕಡೆ ಒಳಗಡೆ ಹೋಗ್ಬೇಕಾದ್ರೆ ಪರ್ಮಿಷನ್ ಕೊಡೋದಿಲ್ಲ. ನಾವು ಸೈಕಲ್ ತಗೊಂಡು ಅಥವಾ ಓಡ್ತಾ ನಾವು ಗೋಲ್ ಗುಂಬಜ್ ಒಳಗಡೆ ಹೋದ್ರೆ ತಡಿತಾರ ಅವರು. ನಾವು ನಿಮ್ಮದೇ ನಾವು ಪ್ರಚಾರ ಮಾಡಕ್ ಬರ್ತೀವಪ್ಪ, ನಮ್ಗೆ ಅವಕಾಶ ಕೊಡ್ರಿ ಅಂತ ಕೇಳ್ತೀವಿ. ಬಟ್ ಆದ್ರೂ ಕೊಡಂಗಿಲ್ಲ. ಯಾಕಂದ್ರೆ ಅವ್ರ ರೂಲ್ಸು ರೆಗ್ಯುಲೇಷನ್ಸು ಭಾರಿ ಟಫ್ ಆಗಿರೋದ ಕಾರಣಕ್ಕೆ. ಮತ್ತೆ ಅಲ್ಲಿ ಸರ್ಕಲ್ ಆಫೀಸು ಇಲ್ಲಿ ಇಲ್ಲ. ಧಾರವಾಡ ಪುಣ್ಯಕ್ಕೆ ಬಿಜಾಪುರದವರು ರಮೇಶ್ ಮೂಲಿಮಣಿ ಅಂತ ಈಗ ಸೂಪರಿಂಟೆಂಡೆಂಟ್ ಆಗಿ ಬಂದಿದ್ದಾರೆ. ಈ ರೀತಿ ಆಕ್ಟಿವಿಟೀಸ್ಗೆ ಸ್ವಲ್ಪ ಸಪೋರ್ಟ್ ಕೊಡ್ತಾ ಇದ್ದಾರೆ. ಗಜೇಂದ್ರ ಶೇಖಾವತ್ರು ಕಲ್ಚರ್ ಮಿನಿಸ್ಟರ್ ಆಗಿದ್ದಾರೆ ಸೆಂಟ್ರಲ್ ಅಲ್ಲಿ. ಅವರಿಗೂ ಸಹಿತ ಒಂದು ದೀರ್ಘವಾದಂಥ ಒಂದು ಈ ರೀತಿಯಾದಂಥ ತಾವೇನು ಹೇಳಿದ್ರೆ ಇದರೆಲ್ಲ ಒಂದು ಪತ್ರಗಳನ್ನು ನಾವು ಕೊಡುವಂಥ ಕೆಲಸವನ್ನ ಯುನೆಸ್ಕೋ ಪಟ್ಟಿಗೆ ಸೇರ್ತಕ್ಕಂಥದ್ದು.
ಮೇನ್ ಯುನೆಸ್ಕೋ ಪಟ್ಟಿಗೆ ಸೇರಿಸ್ಬೇಕು ಅನ್ನೋದು ದೊಡ್ಡ ಬೇಡಿಕೆ. ಅದು ಇಷ್ಟು ವರ್ಷಗಳಾದರೂ ಆಗ್ತಾನೆ ಇಲ್ಲ.
ಅದು ಆದ್ರೆ ಬಿಜಾಪುರದ ಒಂದು ಪ್ರವಾಸೋದ್ಯಮಕ್ಕೆ ಒಂದು ಒಳ್ಳೆ ಬೂಸ್ಟ್ ಸಿಗ್ತದೆ.
ಡಾಕ್ಟರ್, ನವರಸಪುರ ಉತ್ಸವದ ನೆನಪು.
ಪ್ಲಸ್ ASI also ಅವ್ರದೆಲ್ಲ ಸಪೋರ್ಟಿಂದಾನೆ ಇದು ಜಿಲ್ಲಾಡಳಿತ, ಮಹಾನಗರ ಪಾಲಿಕೆ, ಇಡೀ ಜಿಲ್ಲೆ ಎಲ್ಲ ಸರ್ಕಾರಿ ಇಲಾಖೆ ಅಧಿಕಾರಿಗಳು ಮತ್ತು ಎಲ್ಲ ಗೌರವಾನ್ವಿತ ಸಚಿವರು, ಶಾಸಕರು ಅವರೆಲ್ಲರಿಗೂ ಇನ್ವೈಟ್ ಮಾಡಿದ್ವಿ. ಎಲ್ಲರೂ ಓಡ್ಲಿಕ್ಕೆ ಈ ಸಂದರ್ಭದಲ್ಲಿ ಬರ್ತಾ ಇದ್ದಾರೆ.
ಸರ್ಕಾರ ಅಂತ ಏನಾದ್ರು ಸಹಕಾರ ಅನುದಾನ ಏನಾದ್ರು
ಸರ್ಕಾರದಿಂದ ಯಾವುದೋ ಅನುದಾನ ಸಹಕಾರ ಇಲ್ಲ. ಬಟ್ ಇದೇನೋ ರಸ್ತೆ ಸ್ವಚ್ಛ ಮಾಡೋದು, ರಸ್ತೆ ರಿಪೇರಿ ಮಾಡಿ ಸಣ್ಣ ಪುಟ್ಟದ ಮಹಾನಗರ ಪಾಲಿಕೆದ್ದು ನಮಗೆ ಸಹಕಾರ ಇದೆ. ಇಷ್ಟು ಮಾತ್ರ. ವಿಶೇಷವಾಗಿ ಯಾವುದು ಸರ್ಕಾರದಿಂದ ಅನುದಾನ ಕೇಳಿಲ್ಲ.
ಲಾಸ್ಟ್ ಬಾರಿ ಏನೋ ಆ ಥರ ಪ್ರಸ್ತಾಪ ಆಗಿ ಸರ್ಕಾರದಿಂದ
ಇತ್ತು, ನಾವು ಯಾವುದೋ ಇಲ್ಲ, ಜನರಿಂದನೇ.
ಬೇಡ ಸರ್, ಇದು ಬೇರೆನೇ ಆಗ್ಬಿಡ್ತದೆ.
Yes sir, public contribution ಮತ್ತು ನಾವು ಸಹಿತ ಈಗ ಇನ್ನೂ ಸಿಸ್ಟಮೆಟಿಕ್ ಆಗಿ ಭಾಳ ಚಂದ ಮಾಡ್ಬೇಕು.
ಇದು ಜನ ಪಬ್ಲಿಕ್ ಇದ್ರೇನೆ ಜನರ ಸಹಭಾಗಿ.
ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪ್ನಿ ಕೊಡ್ಬೋದು, ಬಟ್ ನಮ್ಮ ಜನರದು ನಮ್ಮದು ಅನ್ನುವಂಥದ್ದು ಇರ್ತದಲ್ರಿ, that is main important. So ಅದಕ್ಕೆ ಮಾಧ್ಯಮ ಮಿತ್ರರು ತಾವೆಲ್ಲ ಅವತ್ತು ಫಂಡ್ ರನ್ನಲ್ಲಿ 5ನೇ ತಾರೀಕು ಬರಬೇಕು. ಎಲ್ಲರೂ ದಯವಿಟ್ಟು ಏನೂ ಭೇದ ಭಾವ ಇರಲಾರ್ದನೆ ಓಡಬೇಕು. ನಾನು ಓಟ ಸ್ಟಾರ್ಟ್ ಮಾಡಿದ್ದು ತಮಗೆಲ್ಲ ಗೊತ್ತದ, ನಾ ನಿಮ್ಮ ಜೊತೆಗೆ ಬೆಳೆದವ್ ನಾನು, ನಿಮಗೆಲ್ಲ ನಮ್ದೆಲ್ಲ ಎಲ್ಲ ಗೊತ್ತು. ಹುಣಸೂರವ್ರೆ 20 ವರ್ಷ ಹಿಂದಿಂದು ನಿಮಗೂ ಎಲ್ಲರಿಗೂ ಗೊತ್ತಿದೆ. ಭಂಡಾರಿ ಸರ್ಗೆ ನಂದು ಶರೀರ ಹೆಂಗಿತ್ತು ಹೇಗಿದ್ನಿ. ಕೋವಿಡ್ ಟೈಮ್ನಾಗ ನನಗೊಬ್ಬ ನಮ್ಮ ಫ್ರೆಂಡ್ ಸುಮ್ಮನೆ ಆಫ್ the record ಹೇಳ್ಬೇಕಂದ್ರೆ, ಒಬ್ಬರು ಎಲ್ಲೋ ಟ್ರೆಕ್ಕಿಂಗ್ ಹೋದಾಗ ಹೇಳಿದ್ರು, ಇಲ್ರಿ ಮ್ಯಾರಥಾನ್ ಇದೆ ನಾವು ಹೋಗ್ತೀವಿ ಮ್ಯಾರಥಾನ್.